Hi friends, ನಿಮ್ಮ ಸಿರಿಮನೆಗೆ ಸ್ವಾಗತ. ಇವತ್ತಿನ ಡೇ ವ್ಲಾಗ್ ಶನಿವಾರದ ವ್ಲಾಗ್ ಇದಾಗಿರುತ್ತೆ. ಬೆಳಗ್ಗೆಯಿಂದನೇ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಜೊತೆಗೆ ಕೆಲಸನೂ ಕೂಡ ಬೆಳಗ್ಗೆನೇ ಶುರು ಮಾಡಿದ್ದೀನಿ. ಇವತ್ತಿನ ಇನ್ನೂ ಬ್ರೇಕ್ಫಾಸ್ಟ್ ಎಲ್ಲ ಏನೂ ಮಾಡಿಲ್ಲ. ಮಕ್ಕಳು ಕೂಡ ಇಬ್ಬರು ಮಲಗಿದ್ರು. ಇನ್ನು ಎದ್ದಿದ ತಕ್ಷಣ ಫಸ್ಟ್ ಬಂದು ಕಿಚನೆಲ್ಲ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಕಿಚನ್ ಕ್ಲೀನಿಂಗ್ ಕೆಲಸ ಶುರು ಮಾಡಿರೋವಂಥದ್ದು. ಹಬ್ಬ ಅಂತಂದ್ರೇ ಅಷ್ಟೇ ಸ್ವಲ್ಪ ಡೀಪ್ ಕ್ಲೀನಿಂಗ್ ಕೆಲಸ ಮಾಡ್ತೀನಿ. ಎಲ್ಲ ಒಂದೇ ದಿನ ಅಂತ ಹೇಳಿ ಪೂರ್ತಿ ಇಟ್ಕೊಳ್ಳೋದಿಲ್ಲ. ನನಗೆ ಟೈಮ್ ಆದಂಗೆ ಆದಂಗೆ ಯಾವಾಗ ಫ್ರೀ ಇರ್ತೀನಿ ಆ ಟೈಮಲ್ಲಿ ಒಂದೊಂದೇ ಕೆಲಸ ಅನ್ನೋ ಥರ ಮಾಡ್ಕೊಂಬರ್ತೀನಿ. ಹಾಗಾಗಿ ಇವತ್ತು ಸ್ವಲ್ಪ ಕಿಚನೆಲ್ಲ ಒಂಚೂರು ಚೇಂಜಸ್ ಮಾಡೋಣ ಅಂತ ಹೇಳಿ ಮಾಡ್ತಾ ಇರೋವಂಥದ್ದು. ಹೆಣ್ಮಕ್ಳಿಗೆ ಹೇಗೆ ಅಂತಂದರೆ ಅದೇ ವಸ್ತುಗಳನ್ನೇ ಇರೋ ವಸ್ತುಗಳನ್ನೇ ಇಲ್ಲಿಂದ ಅಲ್ಲಿಗೆ ಇಡೋದು, ಅಲ್ಲಿಂದ ಇಲ್ಲಿಡೋದು ಅಷ್ಟೇ. ಇನ್ನೇನು ಚೇಂಜಸ್ ಅಂದರೆ ಇನ್ನೇನೂ ಇಲ್ಲ. ಬೇರೆ ಯಾವುದು ಕೂಡ ಹೊಸ್ದಾಗಿ ನ್ಯೂ ಪ್ರಾಡಕ್ಟ್ ಅಂತ ಹೇಳೆಲ್ಲ ತರಿಸಿಲ್ಲ ನಾನು. ಏನು ಮನೇಲಿದೆ ಇರೋ ಅಂಥದ್ದನ್ನೇ ಸ್ವಲ್ಪ ಬೇರೆ ಥರ ಜೋಡಿಸೋಣ ನೋಡೋಣ, ಏನಾದರೂ ನ್ಯೂ ಲುಕ್ ಥರ ಕಾಣಿಸುತ್ತಾ ಅಂತ. ಮತ್ತು ಲಾಸ್ಟು ನಾನು ಯಾವ ರೀತಿ ಕಿಚನ್ ಇಟ್ಕೊಂಡಿದ್ದೆ ಹಾಗೆ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಕೆಲವೊಂದು ಯಾಕೋ ಅನ್ನೆಸೆಸರಿಯಾಗಿ ಇಟ್ಕೊಂಡಿದ್ದೀನಿ ಅನ್ಸುತ್ತೆ, ಇವೆಲ್ಲ ಬೇಡ ಅಂತ ಅಂದ್ಕೊಂಡು ಅದೊಂದು ಯೋಚನೆ ಮಾಡ್ತಾಯಿದ್ದೀನಿ. ನೋಡೋಣ ಹೇಗೆಲ್ಲ ಜೋಡಿಸ್ಕೊಳ್ಳೋದು, ಎತ್ತ ಇಲ್ಲಿಂದ ಅಲ್ಲಿಡೋ ಅಂಥದ್ದು ಅಲ್ಲಿಂದ ಇಲ್ಲಿಡೋದು, ಇದು ಚೆನ್ನಾಗಿ ಕಾಣಿಸುತ್ತಾ ಚೆನ್ನಾಗಿ ಕಾಣಿಸಲ್ವಾ, ಇದೇ ಥರನೇ ಆಗೋಗ್ಬಿಟ್ಟಿದೆ. ಜೊತೆಗೆ ನನಗೂ ಒಂದು 3 ಡೇಸಿಂದ ವ್ಲಾಗ್ ಕೂಡ ಮಾಡೋಕ್ಕಾಗಿಲ್ಲ. ಒಂದು ನಮ್ಮ ಮನೆ ಹತ್ರ ಕೋತಿಗಳ ಕಾಟ ಜಾಸ್ತಿ ಆಗಿದೆ. ಮತ್ತು ಇನ್ನೊಂದೇನಪ್ಪ ಅಂತಂದರೆ ಸ್ವಲ್ಪ ಬ್ಯುಸಿ ಇದ್ದಿದ್ದ ಕಾರಣ ಒಂಥರ ಹೇಗೆ ಅಂತಂದರೆ ಸರಿಯಾಗಿ ವ್ಲಾಗ್ನ ಕೂಡ ಮಾಡೋಕ್ಕಾಗಿಲ್ಲ. ಯಾವಾಗ ಆಗುತ್ತೆ, ಯಾವಾಗ ಫ್ರೀ ಇರ್ತೀನಿ ಅಂಥ ಟೈಮಲ್ಲಿ ಮಾತ್ರ ವ್ಲಾಗ್ನ ಮಾಡ್ಕೊಂಡಿರೋವಂಥದ್ದು. ಹಾಗಾಗಿ ಕ್ಲೀನಿಂಗ್ ಕೆಲಸನೂ ಅಷ್ಟೇ ಆಲ್ಮೋಸ್ಟ್ ಎಷ್ಟೋ ಕೆಲಸಗಳ್ನ ಮುಗಿಸಿದ್ದೀನಿ ನಾನು. ಆ ಟೈಮಲ್ಲೆಲ್ಲ ವ್ಲಾಗ್ ಮಾಡಿರಲಿಲ್ಲ ಅಷ್ಟೇ. ಇವತ್ತು ಸ್ವಲ್ಪ ಕಿಚನ್ ಒಂಚೂರು ಈ ಸ್ಲ್ಯಾಬ್ ಎಲ್ಲ ಏನಿತ್ತು ಅದು ಮಾತ್ರ ನಾನು ಒಂಚೂರು ಕ್ಲೀನಿಂಗ್ ಕೆಲಸ ಮುಗಿಸಿರಲಿಲ್ಲ. ಅದನ್ನು ಹಬ್ಬಕ್ಕೆ ಒಂದು 2 ಡೇಸ್ ಇದೆ ಅನ್ಬೇಕಾದ್ರೆ ಮಾಡ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಹಾಗೆ ಬಿಟ್ಟಿದ್ದೆ. ಹಾಗೆ ಇವತ್ತು ರೂಮ್ಸಲ್ಲಿ ಮಕ್ಕಳದ್ದು ಬೆಡ್ಶೀಟ್ಸ್ ಎಲ್ಲನೂ ಕೂಡ ಅದೆಲ್ಲ ಕೂಡ ಚೇಂಜ್ ಮಾಡೋದಿತ್ತು. ಜೊತೆಗೆ ಇವತ್ತಿನ ವ್ಲಾಗಲ್ಲಿ ಚಿಂಟುದು ರಿಸಲ್ಟ್ ಬಂದಿದೆ, ಅದನ್ನು ಕೂಡ ಶೇರ್ ಮಾಡ್ಕೊಳ್ತೀನಿ. ಅಂದರೆ ನಮ್ಮ ಮನೇಲಿ ಎರಡೂ ಮಕ್ಕಳು ಕೂಡ ಓದೋ ವಿಚಾರದಲ್ಲಿ ಏನೂ ಹೇಳೋ ಹಾಗಿಲ್ಲ, ಓದ್ತಾರೆ. ಈಗ ಸದ್ಯಕ್ಕೆ ಚೆನ್ನಾಗಿ ಓದ್ತಾ ಇದ್ದಾರೆ, ಮುಂದಕ್ಕೆ ಹೇಗೋ ಏನೋ ಗೊತ್ತಿಲ್ಲ. ಬಟ್ ಏನು ಅಂದರೆ ಚಿಂಟುದಲ್ಲಿ ಒಂದೇನು ಅಂದರೆ ಅವನು ಎಕ್ಸಾಮ್ ಟೈಮಲ್ಲೇ ಜಾಸ್ತಿ ಓದೋದು. ಅದಕ್ಕೂ ಮುಂಚಿತವಾಗಿ ಕೂತ್ಕೊಂಡು ಏನಾದರೂ ಓದಿಸೋದಕ್ಕೆ ಅಥವಾ ನಾವು ಬರ್ಸೋದಕ್ಕೆ ಕೂರಿಸಿದ್ವಿ ಅಂದರೆ ಸಾಕು, ಒಂಥರ ಹೇಗೆ ಅಂದರೆ ತುಂಬ ಒಂಥರ ಕಳ್ಳ ಥರ ಆಟ ಆಡ್ತಾರೆ ಅಂತಾರಲ್ಲ ಹಾಗೆ, ಅಮ್ಮ ಸಾಕು ಅಮ್ಮ ಆಯ್ತಮ್ಮ ಹೀಗೆ ಅಂತಾನೆ. ಬಟ್ ಅದೇ ಎಕ್ಸಾಮ್ ಬಂತು ಅಂದರೆ ರಾತ್ರಿ 11 ಗಂಟೆ ಆದರೂ ಓದ್ತಾನೆ ಇರ್ತಾನೆ, ಮತ್ತು ಬೆಳಗ್ಗೆ 5 ಗಂಟೆಗೆ ಎದ್ದು ಓದ್ಕೊಳ್ತಾ ಕೂತ್ಕೊಳ್ತಾನೆ. ಜೊತೆಗೆ ಒಂದು ಎಕ್ಸಾಮ್ ಮುಗಿದು ಬಂದಮೇಲೆ ಅವ್ನಿಗೆ ಎಕ್ಸಾಮಲ್ಲಿ ಯಾವ ಗ್ರೇಡ್ ಬರುತ್ತೆ ಅಂತಲೂ ಕೂಡ ಹೇಳ್ಬಿಡ್ತಾನೆ, ಅಮ್ಮ ಹೀಗೆ ಬರೋದು ಅಂತ. ಕೆಲವೊಂದು ಟೈಮಲ್ಲಿ ನಾನು ಅಂದ್ಕೊಂಡಿದ್ದಕ್ಕಿಂತ ಕಡಿಮೆನೂ ಬಂದಿರತ್ತೆ. ಬಟ್ ಆದರೂ ಓದೋ ವಿಚಾರದಲ್ಲಿ ಇಬ್ಬರು ಮಕ್ಕಳು ಕೂಡ ಏನು ಅಂತ ಏನು ಓದಲ್ಲ ಅನ್ನೋಂಗೇನಿಲ್ಲ, ಚೆನ್ನಾಗಿ ಓದ್ತಿದ್ದಾರೆ. ಸದ್ಯ ಹೀಗೆ ಮೇಂಟೈನ್ ಮಾಡಿಕೊಂಡ್ರೆ ಸಾಕು ಅಂತ ನಾನು ದೇವ್ರ ಹತ್ರ ಕೇಳ್ಕೊಳ್ತೀನಿ. ಫೈನಲಿ ಈಗ ನನ್ನ ಕೆಲಸ ಇಷ್ಟೆಲ್ಲ ಮಾಡ್ತಾಯಿದ್ರು ನಮ್ಮಿಬ್ಬರು ಮಕ್ಕಳು ಮಾತ್ರ ಇನ್ನೂ ಎದ್ದಿಲ್ಲ. ಇವತ್ತು ಬ್ರೇಕ್ಫಾಸ್ಟ್ ಕೂಡ ನಾನೇನು ಮಾಡೋಕ್ಕೆ ಹೋಗಿರಲಿಲ್ಲ. ಮನೆಯವ್ರು ಹೇಗೋ ಹೋಟ್ಲಿಂದ ತೊಗೊಂಬರ್ತೀನಿ, ನೀನು ಈ ಕ್ಲೀನಿಂಗ್ ಕೆಲಸ ಎಲ್ಲ ಮಾಡಿಕೊಂಡು ತಿಂಡಿ ಮಾಡೋದು ಆಗೋದಿಲ್ಲ ಅದೆಲ್ಲ, ನಿನ್ನ ಪಾಡು ನೀನು ನಿಧಾನಕ್ಕೆ ಕೆಲಸಗಳೆಲ್ಲ ಮುಗಿಸ್ಕೊ ಅಂತ. ನಂದು ಅದು ಸೈಡು ಒಂದು ರ್ಯಾಕ್ ತೊಗೊಂಡಿದ್ದಲ್ವ, ಅದನ್ನು ಇಷ್ಟು ದಿನ ಫ್ರಿಜ್ ಪಕ್ಕ ಆ ಕಡೆ ಸೈಡಲ್ಲಿ ಇಟ್ಟಿದ್ದೆ. ಈಗ ತೆಗೆದು ಮತ್ತೆ ಕಿಚನಲ್ಲಿ ಅದು ಗ್ಯಾಸ್ ಸ್ಟವ್ ಪಕ್ಕನೇ ಇಡೋಣ ನೋಡೋಣ, ಅಲ್ಲಿ ಮಸಾಲ ಡಬ್ಬಿಗಳ್ದೆಲ್ಲ ಒಗ್ಗರಣೆದೆಲ್ಲ ಏನೇನು ಇಟ್ಕೊಂಡಿದ್ದೀನಿ ಅದನ್ನೆಲ್ಲ ಅಲ್ಲಿ ಇಟ್ಕೊಳ್ಳೋಣ ಅಂಥೇಳಿ ಅಲ್ಲಿ ಜೋಡಿಸ್ದೆ. ಅದು ಯಾಕೋ ನನಗೆ ಅಷ್ಟು ಇಷ್ಟ ಆಗ್ತಾ ಇರಲಿಲ್ಲ. ಅದು ತೊಗೊಂಡಾಗಿಂದ ಬರೀ ಇಲ್ಲಿ ಅಲ್ಲಿ ಇಡೋದೇ ಆಗ್ತಾಯಿದೆ, ಎಲ್ಲಿಟ್ಟರು ನಂಗೆ ಅದಷ್ಟು ಕಂಫರ್ಟ್ ಝೋನ್ ಅಥವಾ ಕಂಫರ್ಟ್ ಫೀಲ್ ಅನ್ನೋ ಥರ ಅನಿಸ್ತಿಲ್ಲ. ಈಗ ಜೋಡಿಸ್ದೆ, ಅದು ಯಾಕೋ ಅಷ್ಟು ಚೆನ್ನಾಗಿ ಕಾಣಿಸ್ತಿಲ್ಲ ಅನ್ನಿಸ್ತು, ಒಂಥರ ಮೆಸ್ಸಿಯಾಗಿ ಕಾಣಿಸ್ತಾ ಇದೆ ಅಂತ ಫೀಲ್ ಆಗ್ತಿತ್ತು. ಮತ್ತಿವಾಗೆಲ್ಲ ತೆಗೆದ್ಬಿಟ್ಟು ನಾರ್ಮಲ್ ನಾನು ಹೇಗೆ ಇಟ್ಕೊಂಡಿದ್ದೆ ಹಾಗೆ. ಒಂದು ಸ್ವಲ್ಪ ಹೆಂಗೆ ಅಂದರೆ ಈ ಸ್ಲ್ಯಾಬ್ ಮೇಲೆ ಈ ಕಾಳುಗಳ ಡಬ್ಬ ಆಗ್ಬೋದು ಅಥವಾ ಮಸಾಲ ಪೌಡರ್ದು ಈ ಥರದ ಡಬ್ಬಗಳು ಇವೆಲ್ಲ ನಂಗೆ ಅಲ್ಲಿ ಜೋಡಿಸ್ಕೊಂಡ್ರೆ ಅದು ಏನೋ ಒಂಥರ ತುಂಬ ಏನೋ ಸ್ಲ್ಯಾಬ್ ಮೇಲೆ ಇದೆ ಅನ್ನೋ ಥರ ಫೀಲ್ ಆಗ್ತಿರುತ್ತೆ. ಈಗಲೇ ಪಾತ್ರೆ ತೊಳೆಯುವಂಥದ್ದು ಒಂದು ಅದೇನೇ ಬುಟ್ಟಿ ಇಟ್ಟಿರ್ತೀನಲ್ಲ ಅದು, ಅದ್ರ ಜೊತೆಗೆ ಇನ್ನು ಒಂದು ನೈಫು ಎಲ್ಲ ಇಟ್ಕೊಳ್ಳೋದಕ್ಕೆ ಅಂತ ಹೇಳಿ ಇಟ್ಟಿರುವಂಥದ್ದು, ಇದೆಲ್ಲ ಇಟ್ಟಿರೋದಕ್ಕೇ ನನಗೆ ಒಂಥರ ತುಂಬ ಜಾಸ್ತಿ ಏನೋ ಸ್ಲ್ಯಾಬ್ ಮೇಲೆ ಜೋಡಿಸ್ಬಿಟ್ಟಿದ್ದೀನಿ, ಹೆವಿ ಇದೆ ಅನ್ನೋ ಥರ ಫೀಲ್ ಕೊಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ನಾನು ಎಲ್ಲನೂ ಕೂಡ ನೀಟಾಗಿ ಕಬೋರ್ಡಲ್ಲಿ ಇಡೋದಕ್ಕೆ ಇಷ್ಟಪಡ್ತೀನಿ, ಅಂದರೆ ಡ್ರಾಯರ್ಸ್ಗಳೆಲ್ಲ ಇಡೋದಕ್ಕೆ ಇಷ್ಟಪಡ್ತೀನಿ. ಬಟ್ ಎಷ್ಟೇ ಸಾಮಾನುಗಳಿದ್ದರೂ ಹೆಣ್ಮಕ್ಳಿಗೆ ಒಂದೇನು ಅಂದರೆ ಯಾವುದಾದ್ರೂ ಹೊಸ್ದಾಗಿ ನೋಡಿದ್ರೆ ಬೇಕು ಅಂತ ಅನಿಸುತ್ತೆ, ತೊಗೊಂಬಂದು ಇಟ್ಕೊಳ್ಳೋದಾಗ್ಬಿಡುತ್ತೆ. ತಂದರೆ ಮನೇಲಿ ಇಡೋದಕ್ಕೆ ಜಾಗ ಇಲ್ಲದೆ ಇರೋ ರೀತಿ ಆಗೋಗ್ಬಿಡುತ್ತೆ. ನಮ್ಮ ಮನೆಯವರಂತೂ ಯಾವಾಗಲೂ ಹೇಳ್ತಾನೆ ಇರ್ತಾರೆ, ಏನು ಅವಶ್ಯಕತೆ ಇದೆಯೋ ಅದನ್ನು ಮಾತ್ರ ತೊಗೊಳ್ಳಿ, ಸುಮ್ಮನೆ ನೋಡಿದ್ದೆಲ್ಲ ಕಣ್ಣಿಗೆ ಚೆನ್ನಾಗಿ ಕಾಣಿಸುವಂಥವೆಲ್ಲ ತೊಗೊಂಬೇಡ, ಇರೋದೇ ಸಾಕು, ಎಷ್ಟು ಬೇಕು ಇನ್ನೂ ಅಂತ. ಬಟ್ ಆದರೂ ಕೂಡ ನಾವು ಸುಮ್ಮನೆ ಇರೋದಕ್ಕೆ ಆಗೋದೇ ಇಲ್ಲ. ಕೆಲವೊಂದು ಟೈಮಲ್ಲಿ ಏನಾದರೂ ನೋಡಿದ್ರೆ ಬೇಕು ಬೇಕು ಅನಿಸ್ತಾ ಇರುತ್ತೆ. ಇವಾಗ ಅದನ್ನೇ ಯೋಚನೆ ಮಾಡ್ತಾಯಿದ್ದೀನಿ, ಇನ್ನೇನು ಕೂಡ ಸುಮ್ಮನೆ ಅನಾವಶ್ಯಕವಾಗಿ ಬೇಡದಿರೋದನ್ನು ತೊಗೊಳ್ಬಾರ್ದು, ಅವಶ್ಯಕತೆ ಇದ್ದರೆ ಮಾತ್ರ ತೊಗೋಬೇಕು ಅಂತ.
ಇನ್ನು ಅಷ್ಟು ಕ್ಲೀನಿಂಗ್ ಕೆಲಸ ಆಗಬೇಕು. ಫೈನಲಿ ಒಂದಿಷ್ಟು ಕ್ಲೀನಿಂಗ್ ಆಗ್ತಾಯಿದೆ. ಇದು ತಟ್ಟೆ ಸ್ಟ್ಯಾಂಡ್ ಒಂದು ಚೇಂಜ್ ಮಾಡಿದೆ ಆ್ಯಂಡ್ ಇಲ್ಲೊಂದು ಸ್ವಲ್ಪ ಇದು ಮಾಡಿದ್ದೀನಿ, ಇನ್ನು ಇಲ್ಲಿ ಮೇಲೆ ಜೋಡಿಸ್ಬೇಕು. ಹಾಗೆ ಇದು ಚೇಂಜ್ ಮಾಡಿದೆ. ಇಲ್ಲಿರೋದು ಕೂಡ ಇದೇನು ಹಂಗೆ ಇದೆ. ನಾವೆಲ್ಲ ಒರೆಸಿ ಇವತ್ತೆಲ್ಲ ಪೂರ್ತಿ ಮನೆ ಕ್ಲೀನಿಂಗ್ ಕೆಲಸ. ಬೆಡ್ಶೀಟ್ಸ್ ಎಲ್ಲ ಚೇಂಜ್ ಮಾಡಿಬಿಟ್ಟು ಕಂಪ್ಲೀಟ್ ಎಲ್ಲನೂ ಇಡೋದು. ಮಸ್ತ್ ಧೂಳೆಲ್ಲ ಏನಿಲ್ಲ, ಎನಿ ಟೈಮ್ ಧೂಳು ಹೊಡೆಯೋತಾ ಇರೋದ್ರಿಂದ ಇದೊಂದು ಚೇಂಜ್ ಮಾಡಿದೆ ಅಷ್ಟೇ. ಇನ್ನು ಇಷ್ಟೆಲ್ಲ ಗಬ್ ಗಬ್ಬಾಗಿದೆ ನಮ್ಮ ಮನೆ, ಇದೆಲ್ಲ ಕ್ಲೀನ್ ಮಾಡಬೇಕು. ಮಸಾಲೆ ದೋಸೆ. ಹಾಯ್, ಗುಡ್ ಮಾರ್ನಿಂಗ್ ಮಗನೇ.
Good morning. Masala dosa. ಏನು ಚಟ್ನಿ ಹಂಗಿದೆ, ಸಬ್ಬಕ್ಕಿ ದೋಸೆ ಇರ್ಬೇಕು ಮೇ ಬಿ, ಇದು ಮಸಾಲೆ ದೋಸೆ ಅಲ್ಲ. ಹೇಗಿದೆ ಮಗ? ತಿಂದೇ ಇಲ್ಲ ನೀನು, ಹೇಗಿದೆ ಅಂತ ಕೇಳೋದು. ಓಕೆ, ಸಬ್ಸಿಗೆ ಸೊಪ್ಪು ಎಲ್ಲ ಹಾಕಿದ್ದಾರೆ.
ಚೆನ್ನಾಗಿದೆ.
ಸಬ್ಸಿಗೆ ಸೊಪ್ಪಿನ ದೋಸೆ.
ಪಡ್ಡು ಥರ.
ಮೆಣಸೆಲ್ಲ ಸಿಗ್ತಾ ಇದೆ ಹಂಗಂಗೆ ಎಲ್ಲ ಬಾಯಿಗೆ.
ಸ್ಪೈಸಸ್ಸು, ಮೆಣಸು ಚೆನ್ನಾಗಿದೆ.
ಡಿಫ್ರೆಂಟ್ ಆಗಿದೆ ಟೇಸ್ಟ್.
ಮನೆಯವ್ರು ಹೇಗೋ ಹೋಟ್ಲಿಂದ ತಿಂಡಿ ತಂದಿದ್ರು. ಸಬ್ಬಕ್ಕಿ ದೋಸೆ ಅಂದರೆ ಅದು ಮಸಾಲೆ ದೋಸೆ ಥರ ಇರಲಿಲ್ಲ, ಇನ್ನೊಂಥರ ಇಡ್ಲಿ ಥರನೇ ಫೀಲ್ ಕೊಡ್ತಾಯಿತ್ತು ದೋಸೆ. ದೋಸೆ ಜೊತೆಗೆ ಮಶ್ರೂಮ್ದು ಪಲಾವ್ ಅಂತ ಹೇಳಿ ತಂದಿದ್ರು. ಅದು ನೋಡಿದ್ರೆ ಖಾರ ಪೊಂಗಲ್ ಟೈಪಲ್ಲಿ ಅವ್ರು ಮಾಡಿದರು. ಅಂದರೆ ಮೆಣಸೆಲ್ಲ ಉಂಡೆ ಉಂಡೆಗೆ ಹಾಗೆ ಹಾಕಿ ವೈಟ್ ಪಲಾವ್ ಅಂತಾರಲ್ಲ ಆ ಟೈಪಲ್ಲಿತ್ತು. ಚೆನ್ನಾಗಿತ್ತು. ಓಕೆ, ತಿಂದ್ವಿ, ಅದನ್ನೇ ತಿಂದಿದ್ದಾಯಿತು. ಮಧ್ಯಾಹ್ನನೇ ಆಗೋಗ್ಬಿಟ್ಟಿತ್ತು ನಾವೆಲ್ಲ ತಿಂಡಿ ತಿನ್ನೋಷ್ಟರಲ್ಲಿ. ಇನ್ನು ಮಧ್ಯಾಹ್ನ ಊಟ ಮಾಡೋದು ಅಷ್ಟಕ್ಕಷ್ಟೇ ಅಂತ ನಾನು ಫಸ್ಟ್ ಕೆಲಸ ಮಾಡ್ಕೊಳ್ಳೋಣ, ಕ್ಲೀನಿಂಗ್ ಕೆಲಸ ಅಂತ ಹೇಳಿ ಅದು ಮನಿ ಪ್ಲ್ಯಾಂಟ್ ಎಲ್ಲನೂ ಕೂಡ ಮಕ್ಕಳು ರೂಮಲ್ಲಿ ಇಟ್ಟಿದ್ದೆಲ್ಲನೂ ಕೂಡ ತೆಗೆದು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ನೀರನ್ನು ಚೇಂಜ್ ಮಾಡಿ ಹಾಕೋದಿರುತ್ತೆ. ನಾನು ಅದೇ ಕೆಳಗಡೆ ಇಟ್ಟಿರ್ತೀನಿ ಮನಿ ಪ್ಲ್ಯಾಂಟ್ ಎಲ್ಲನೂ ಕೂಡ. ಕೆಲವೊಂದು ಅದು ಇಟ್ಟಿರ್ತವೆ ಒಣಗೋಗ್ಬಿಟ್ಟಿರುತ್ತೆ. ಯಾಕೆ ಅಂದರೆ ಈ ಮಕ್ಕಳು ಹೋಗ್ತಾ ಬರ್ತಾ ಕೈ ಆಡಿಸುವಂಥದ್ದು, ಅಂದರೆ ಅದನ್ನು ಏನಾದರೂ ಎಲೆ ಬರ್ತಾಯಿದ್ರೆ ಅದನ್ನು ಮುಟ್ಟಿ ನೋಡೋದು, ಅಥವಾ ಈ ಒಂದು ಸ್ಟೀಮ್ ತೊಗೊಳ್ತಾರೆ. ನಾನು ಮಿರರ್ ಹತ್ರ ಇಟ್ಟಿದ್ದೀನಿ, ಆ ಸ್ಟೀಮ್ ತೊಗೋಬೇಕಾದ್ರೆ ಅದ್ರ ಬಿಸಿ ಗಾಳಿ ಬಿದ್ದು ಎಲ್ಲ ಎಷ್ಟೋ ಮನಿ ಪ್ಲ್ಯಾಂಟ್ ಹಾಳಾಯಿತು, ಅಲ್ಲಿ ಎಷ್ಟು ಸರಿ ಹಾಕಿದರು. ಬಟ್ ಇಲ್ಲಿ ರೂಮಲ್ಲಿ ಇಟ್ಟಿರೋದು ಮತ್ತು ಇನ್ನೊಂದು ಹಾಲಲ್ಲಿ ಒಂದು TV ಮೇಲ್ ಕ್ಯಾಬಿನೆಟ್ ಮೇಲೆ ಒಂದು ಇಟ್ಟಿದ್ದೀನಿ, ಅಲ್ಲಿ ಇಟ್ಟಿರೋದು ಎರಡೂ ಕೂಡ ತುಂಬ ಚೆನ್ನಾಗಿ ಬರ್ತಾ ಇದೆ. ಎಷ್ಟು ಚೆನ್ನಾಗಿ ಚಿಗುರ್ತಾ ಇದೆ ಅಂದರೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಅದರಲ್ಲಂತೂ ಮಕ್ಕಳು ರೂಮಲ್ಲಿ ಇಟ್ಟಿರೋದಂತೂ ತುಂಬ ಚೆನ್ನಾಗಿದೆ. ಅದೇ ಅಂದ್ಕೊಳ್ತಾ ಇದ್ದೆ, ಮಕ್ಳ ಕೈಗೆ ಸಿಗ್ದಂಗೆ ನಾವು ಇಟ್ಟರೆ ಗಿಡಗಳ್ನ ತುಂಬ ಚೆನ್ನಾಗಿ ಬೆಳೆಸ್ಬೋದು. ಅದೇ ಮಕ್ಳ ಕೈ ಸಿಗೋ ಥರ ಇಟ್ಟರೆ ಅದಷ್ಟಾಗಿ ಚೆನ್ನಾಗಿ ಬರೋದಿಲ್ಲ.
ಒಂದ್ಸತಿ ಒಂದೊಂದು ಅಷ್ಟೇ.
ಮಗ ಎಲ್ಲ fail, Chintu fail, Chintu fail, Chintu fail, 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 Chintu fail.
ಇಲ್ಲ, ಎಲ್ಲದ್ರಲ್ಲೂ ಏ ಬಂದಿದೆ ಅಮ್ಮ. 99.
ಜೊತೆಗೆ ನಮ್ಮ ಚಿಂಟುಗೆ gold medals.
3 gold medal.
Sirigannada gold medal first.
Wow, super ಮಗನೇ.
ಫಸ್ಟು.
ಕರುನಾಡು ಪುರಸ್ಕಾರ, ಸಿರಿಗನ್ನಡ ಪ್ರತಿಭಾ ಪರೀಕ್ಷೆ.
ನನಗೆ ಬ್ಯಾಟು ಬಾಲ್ ಕೊಡಿಸ್ಬೇಕು.
ಲಾಸ್ಟ್ ಟೈಮ್ ನಂಗೂ ಸಿಕ್ಕಿತ್ತು.
ನಂಗೂ ಬ್ಯಾಟು ಬಾಲ್ ಕೊಡಿಸ್ಬೇಕು, ಓಕೆನಾ? ಓಕೆನಾ ಅಮ್ಮ?
ಓಹ್, ಆಯ್ತು. ಗೊಬ್ಬಳಿ ಹೋಗಿ ಗೊಬ್ಬಲಿ ಹಾಕೋರೆ.
ಅದೇ ಆಗೋದೆಲ್ಲ ಕಡೆ ಗೊಬ್ಬಳಿ ಹೋಗಿ ಗಬಲಿ ಗಬಲಿ ಮಾಡ್ತೀವಿ.
ಶಾಲಾ ಮಟ್ಟದಲ್ಲಿ ಪ್ರಥಮ ದರ್ಜೆ ಪಡೆದಿದ್ದಾರೆ ನಮ್ಮ ನಿಖಿಲ್ ಗೌಡ್ರು.
ಸೈನ್ಸ್ ಅಲ್ಲಿ ಗೋಲ್ಡ್ ಮೆಡಲ್, ಆರ್ಟ್ ಅಲ್ಲಿ ಗೋಲ್ಡ್ ಮೆಡಲ್.
ಅಂಡ್ ಸೈನ್ಸಲ್ಲೂ ಶಾಲಾ ಮಟ್ಟದಲ್ಲಿ ಫಸ್ಟ್ ಪ್ರೈಸ್ ಮಗ.
Responsible and helpful child.
ಮಕ್ಕಳಿಗೆ ನಾರ್ಮಲಾಗಿ ಟೆಸ್ಟು ಜೊತೆಗೆ ಮಿಡ್ ಟರ್ಮು ಆ್ಯನ್ಯುವಲ್ ಎಕ್ಸಾಮ್ ಏನಿರುತ್ತೆ ಇದು ಬಿಟ್ಟು ಸ್ಕೂಲಲ್ಲೂ ಬೇರೆ ಥರದ್ದು ಎಕ್ಸಾಮ್ಸ್ಗಳ್ನ ಮಾಡ್ತಾರೆ. ಅದರಲ್ಲಿ ಸುಮಾರು ಏನೇನೋ ಆಪ್ಷನ್ಸ್ಗಳಿರುತ್ತೆ ಕೊಟ್ಟಿರ್ತಾರೆ. ಅದನ್ನು ನಾವು ಯಾವ್ದು ಸೆಲೆಕ್ಟ್ ಮಾಡ್ಕೊಂಡಿರ್ತೀವಿ ಅದಕ್ಕೆ ಎಕ್ಸ್ಟ್ರಾ ಫೀಸ್ನ ಪೇ ಮಾಡೋದಿರುತ್ತೆ. ಅಂಥದ್ದು ಅದು ಸ್ಕೂಲಿಂದನೇ ಕೊಡೋವಂಥದ್ದು. ಅದರಲ್ಲಿ ನನಗೇನಂದರೆ ಸುಮಾರು ಕಳಿಸಿರ್ತಾರೆ, ಒಂದು 10-15 ಮೇಲಿರುತ್ತೆ. ಬಟ್ ನನಗೇನಂದರೆ ಏನು ಮಕ್ಕಳಿಗೆ ಇಂಪಾರ್ಟೆಂಟ್ ಇದೆ ಅವು ಮಾತ್ರ ಇದು ಮಾಡೋಣ ಅಂತ ಹೇಳಿ ಒಂದು ಸೈನ್ಸು, ಒಂದು ಡ್ರಾಯಿಂಗು, ಜೊತೆಗೆ ಒಂದು ಕನ್ನಡ, ಈ ಮೂರನ್ನ ನಾನು ಸೆಲೆಕ್ಟ್ ಮಾಡಿದ್ದೆ ಅಷ್ಟೇ ಚಿಂಟುಗೆ. ಚೈತುಗೂ ಸೇಮ್ ಅದೇ ಥರದ್ದೇ ಸೆಲೆಕ್ಟ್ ಮಾಡಿದ್ದಿದ್ದು. ಬಟ್ ಮೂರಲ್ಲೂ ಚಿಂಟು ಗೋಲ್ಡ್ ಮೆಡಲ್ ತೊಗೊಂಡಿದ್ದ. ನಂಗೆ ಭಾಳ ಖುಷಿ ಆಯಿತು ಅದನ್ನು ನೋಡಿ.
ತೊಂಬೆಲ್ ನೋಡ್ತೀನಿ.
ಎಲ್ಲಾನು ಎ ಬಂದಿದೆ ನೋಡಿ ಅಮ್ಮ, ಎಲ್ಲದರಲ್ಲೂ ಎ ಬಂದಿದೆ.
ಈಗ ನಮ್ಮ ಚಿಂಟು ಬಿ ಬಂದಿದ್ದಾನೆ ಅಷ್ಟೇ.
ಹ್ಯಾಂಡ್ ರೈಟಿಂಗ್ ಅಲ್ಲಿ ನೀವು ಹೇಳಿದ ಎಕ್ಸಾಮ್ ಅಲ್ಲಿ, ನೀವು ಹೇಳಿದ ಎಕ್ಸಾಮ್ ಅಲ್ಲಿ ಹ್ಯಾಂಡ್ ರೈಟಿಂಗ್ ಅನ್ನು ಮೆನ್ಷನ್ ಮಾಡಿದ್ರಾ?
ಇಟ್ಗೋಮ. ಇದು ಬಂದು ಈ ಸರಿ ಇದು ಆ್ಯನ್ಯುವಲ್ ಎಕ್ಸಾಮ್ಸ್, ಲಾಸ್ಟ್ ಎಕ್ಸಾಮ್ದಲ್ವ ಇದು ನೋಡಿ. ಎಲ್ಲೋದ್ರಲ್ಲೂ English reading skills A, B ಬಂದಿರೋದು ಯಾವುದಿದು?
ಇಂಗ್ಲೀಷ್.
ಪ್ರೊನೌನ್ಸಿಯೇಷನ್.
ರೈಟಿಂಗ್ ಸ್ಕಿಲ್ಸಲ್ಲಿ ಮಾತ್ರ ನಮ್ಮ ಚಿಂಟುಗೆ ಬಿ ಕೊಟ್ಟಿದ್ದಾರೆ.
ಇಲ್ಲೊಂದು ಬಿ ಇದೆ.
ಅಷ್ಟು ಡಬ್ಬ ಥರ ಬರ್ದಿದ್ದಾನೆ.
ಯಾವುದು ಇದು? ಯಾವ್ದಿದು?
ರಿಟರ್ನ್ ವರ್ಕ್ ಅದು ಬಿಡು, ಅದು ಲಾಸ್ಟ್ದು.
ಮ್ಯಾಥ್ಸ್.
ಎಲ್ಲದರಲ್ಲೂ A A A A, reading skills, writing skills, speaking skills, next
recitation ಅಲ್ಲೂ ಎ ಸ್ಟಾರ್ recitation.
activity, project ಎಲ್ಲದರಲ್ಲೂ ಫುಲ್ ಎ ಬಂದಿದ್ದಾನೆ.
ಇಲ್ಲೊಂದು ಬಿ ಇದೆ.
ಯಾವ್ದದು? ಗೇಮ್ಸ್ ಅಲ್ಲಿ.
ನಾವು ಹಿಂದಿಯಲ್ಲಂತೂ ಮಗ ಫುಲ್ ಎ. ಆ್ಯಂಡ್ ಕನ್ನಡ ಹಿಂದಿ ಎರಡೂ ಎ ಸ್ಟಾರ್ಗಳು ಇದಾವಲ್ಲ ಎಲ್ಲ ಮಗನಿಗೆ ಕನ್ನಡ ಹಿಂದಿ ರೀ.
ಕನ್ನಡ ಬಂತು.
ಮಗ ನಿಜ ನೀನೇ ಬರ್ದಾ?
ನಾನ್ ನಿಜ ನಾನೇ ಬರ್ದೆ ಅಮ್ಮ.
ಕಾಪಿ ಗಿಪಿ ಮಾಡ್ಬಿಟ್ಟಿ ಅಂತ?
ನಿಜ ಇಲ್ಲ, ಮ್ಯಾಮ್ ಓಡಾಡ್ತಿರ್ತಾರೆ ಫುಲ್ ಹೀರೋ ಹೀರೋ ಅಂದ್ರೆ ಇಲ್ಲೆಲ್ಲ ಓಡಾಡ್ತಿರ್ತಾರೆ ಮಧ್ಯ ಮಧ್ಯ ಮಧ್ಯ.
ನಿಜ ನೀನೇ ಬರ್ದಿರೋದ ಮಗ?
ನಿಜ ನಾನೇ ಬರ್ದಿದ್ದ ಅಮ್ಮ.
ನನ್ನ ಮಗ ಚೆನ್ನಾಗಿ ಓದ್ತಾನೆ, ಸುಮ್ಮನೆ ರೇಗಿಸ್ತಾ ಇರೋದು.
ನನಗೆ 3 ಗೋಲ್ಡ್ ಮೆಡಲ್, ಫಸ್ಟ್ ಟೈಮ್ ಮೂರ್ ಗೋಲ್ಡ್ ಬಂದಿರೋದು ನನಗೆ.
ರೈಟಿಂಗ್ ಸ್ಕಿಲ್ಸ್ ಕನ್ನಡ ಹಿಂದಿ ಎಲ್ಲದರಲ್ಲೂ A star, A A.
Last time ನನಗೆ ಒಂದು ಬುಕ್ ಸಿಕ್ಕಿತ್ತು price ಆಗಿ.
And ಮ್ಯಾಥಮೆಟಿಕ್ಸಲ್ಲೂ ಅಷ್ಟೇ ಎಲ್ಲದರಲ್ಲೂ. ಇದು ಫಸ್ಟು ಮಿಡ್ ಟರ್ಮ್ದು, ಇದು ಲಾಸ್ಟ್ ಎಕ್ಸಾಮ್ದು, ಎಲ್ಲದರಲ್ಲೂ A A A.
ಇವಾಗ ನನ್ನ ಮಮ್ಮ ಬ್ಯಾಕ್ ಟು ಬಾಲ್ ಕೊಡ್ತಾರೆ.
Science A stars ಎಲ್ಲದರಲ್ಲೂ. ಸೈನ್ಸಲ್ಲಿ, ಸೋಷಿಯಲ್ ಸ್ಟಡೀಸಲ್ಲಿ ಅದರಲ್ಲೂ ಎಲ್ಲದರಲ್ಲೂ ಎ ಬಂದಿದ್ದಾನೆ.
ಸೋಷಲ್ ಎಲ್ಲಿದೆ?
ಒಂದೇ ಒಂದು ಟ್ಯಾಲೆಂಟ್ ಒಂದು ಇಲ್ಲ ಅಂತ ಬಿ ಹಾಕೋರೆ ಆ್ಯಕ್ಟಿವಿಟಿಯಲ್ಲಿ.
ಎಲ್ಲಿ ಎಲ್ಲಿ? ಅದೇ ಹೇಳಿ.
ಸೋಷಿಯಲ್ ಸ್ಟಡೀಸು ಅಷ್ಟೇ, ಎಲ್ಲ ಎ. ಮಗ full A star, A star.
ನಮ್ಮ
ಎಷ್ಟು ಕಾಯ್ತಾವ ಚಿನ್ನದ ಮೆಟ್ಲುಗಳು.
ಚಿನ್ನದ ರೇಟ್ ಜಾಸ್ತಿ ಆಗಿದೆ ಎಲ್ಲ, ಅದನ್ನೇ ಎತ್ತಿಡೋಣ.
ತೆಗಿಬೇಡಿ, ಹಂಗೆ ಇಡಿ, ಆಮೇಲೆ ಎಲ್ಲ ಫುಲ್ ಡರ್ಟಿ ಆಗುತ್ತೆ.
ಮಗ ನಿಜವಾದ ಚಿನ್ನ ಅನ್ಕೊಂಡ್ಬಿಟ್ಟಿರ್ತಾನೆ ಅಷ್ಟೇ.
ನಂಗೆ ನಮ್ಮಮ್ಮ ಇವಾಗ ಬ್ಯಾಟು ಬಾಲ್ ಕೊಡ್ತಾರೆ. ಓ ಲಾ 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 ಲಾ.
ನೆಕ್ಸ್ಟ್ ಇನ್ನ ನನ್ನ ಮಗಳದ್ದು ಬರಬೇಕು, ಯಾವಾಗ ಬರುತ್ತೋ ಗೊತ್ತಿಲ್ಲ.
ಇದೇ ಫಸ್ಟ್ ಟೈಮ್ ಅಲ್ವಾ ನಂಗೆ 3 ಮೆಡಲ್ ಸಿಕ್ಕಿರೋದು?
ಒಂದೇ ಒಂದು ದಿನ ಅಷ್ಟೇ ಮಗ ರಜೆ ಹಾಕಿರೋದೇನೋ ಅಟೆಂಡೆನ್ಸಲ್ಲಿ, ಓನ್ಲಿ ಒನ್ ಡೇ.
ಯಾರೋ ಒಬ್ಬ ಕನ್ನಡಕ ಹಾಕೊಂಡು ಹುಡುಗ ಇರ್ತಾನೆ.
ಹನಿಷ್ಕ್.
99%, 99 days.
ಅವನಲ್ಲ, ಇನ್ನೊಬ್ಬ ಯಾರ ಕನ್ನಡಕ ಅವನ ಥರನೇ.
ಸಣ್ಣಕ್ಕೆ ಲೀಸ್ಟ್ ಅಂದ್ರೆ ನೀವು ಇಲ್ಲೇ ಆ ಶಾಲಿನಿ.
ಚಿರಂತ.
ಓದೋ ವಿಚಾರದಲ್ಲಿ ಮಕ್ಕಳು ಚೆನ್ನಾಗಿ ಓದ್ತಿದ್ದಾರೆ. ಫೈನಲಿ ಹೀಗೆ ಓದ್ಕೊಂಡು ಹೋದರೆ ಸಾಕು ಅಷ್ಟೇ. ಇದಿಷ್ಟು ನಮ್ಮ ಚಿಂಟುದು ಒಂದು ಮಾರ್ಕ್ಸ್ ಕಾರ್ಡ್ ಬಂದಿರೋವಂಥದ್ದು. ಚೆನ್ನಾಗಿ ಮಾಡಿದ್ದಾನೆ. ಒಟ್ನಲ್ಲಿ ಅವ್ನು ಕೇಳಿದ್ದು ಒಂದೇ, ಬ್ಯಾಟ್ ಬಾಲ್ ಕೊಡಿಸಿ ನನಗೆ, ನಂಗೆ ಇನ್ನೇನು ಬೇಡ ಅಂತ ಹೇಳಿದ್ದ. ಅದೊಂದು ಕೊಡಿಸಿದ್ರೆ ಮಗ ಫುಲ್ ಹ್ಯಾಪಿಯಾಗಿ ಹೋಗ್ಬಿಡ್ತಾನೆ. ಅದನ್ನೇ ಇಲ್ಲಿ ಹೇಳ್ತಾ ಇದ್ದ, ಖಂಡಿತ ಕೊಡಿಸ್ತೀನಿ ಅಂತ ಹೇಳಿದ್ದೆ. ಬಟ್ ಒಂಥರ ಏನೋ ಖುಷಿ ಮಕ್ಕಳಿಗೆ, ಜೊತೆಗೆ ನಮಗೂ ಕೂಡ ನಮ್ಮ ಮಕ್ಕಳು ಈ ಥರ ಓದ್ತಾ ಇದ್ದಾರಲ್ಲ ಅನ್ನೋದು ಅವ್ರು ನಮಗೂ ಏನೋ ಒಂದು ಖುಷಿ. ಹಾಗಾಗಿ ನಾನು ಹೇಳಿರ್ತೀನಿ ಅವ್ರಿಗೆ, ನೀವು ಚೆನ್ನಾಗಿ ಓದಿದರೆ ನಿಮ್ಗೆ ಏನು ಬೇಕು, ನೀವು ಏನು ಕೇಳಿದ್ರು ಕೊಡಿಸ್ತೀನಿ ನಾನು ಅಂತ ಹೇಳಿರ್ತೀನಿ. ಬಟ್ ಕೆಲವೊಂದು ಟೈಮಲ್ಲಿ ಏನಾಗ್ಬಿಡುತ್ತೆ, ಚೆನ್ನಾಗಿ ಸ್ಕೋರ್ ಮಾಡ್ತಾರೆ, ಕೆಲವೊಂದು ಟೈಮಲ್ಲಿ ಸ್ವಲ್ಪ ಒಂದೊಂದು ಸರಿ ವೀಕ್ ಆಗೋದು ಉಂಟು. ಬಟ್ ಏನೂ ಮಾಡೋಕ್ಕಾಗಲ್ಲ, ಬ್ಯಾಲೆನ್ಸ್ ಮಾಡ್ತಾ ಹೋಗಬೇಕು.
ಇಲ್ಲಿ ಒಂದು ಕೋತಿ ಕೂತಿದೆ ಫ್ರೆಂಡ್ಸ್.
ಇವನೊಬ್ಬ ವಿಂಡೋ ತೆಕ್ಕೊಂಡು ನೋಡ್ತಾನೆ.
ಹೆವಿ ಟಾರ್ಚರ್ ಆಗೋಗಿದೆ ನಮಗೆ ಅಪ್ಪ. ಈಗ ಸದ್ಯ ನನಗೆ
ಮನೆ ಒಳಗಡೆನೆ ಬಂದು ಬಾಳೆಹಣ್ಣು ಎತ್ಕೊಂಡು ಹೋಗಿದೆ.
ಇಲ್ಲೊಂದು ಕೋತಿ ಇದೆ, ಇಲ್ಲೆಲ್ಲೋ ಒಂದಿದೆ, ಕಾಣಿಸ್ತಾ ಇಲ್ಲ
ಅದು ದೇವ್ರ ಮನೆ ಒಳಗೆ ಬಂದ್ಬಿಡ್ತು.
ಅದೇ ಇದು ಜಯಶ್ರೀ ಹನುಮಾನ ದೇವ್ರ ಮನೆ ಒಳಗಡೆ ಹೋಗಿದೆ.
ನನಗೆ ವಿಡಿಯೋ ಮಾಡೋಕ್ಕೆ. ಹಾಂ, ಒಳಗಡೆ ಹೋಗಿದೆ. ಇವತ್ತು ಶುಕ್ರವಾರ ನಿಜ, ನಾನು ಯಾವುದೇ ವ್ಲಾಗ್ ಮಾಡೋಕ್ಕೆ ಹೋಗಿಲ್ಲ. ಟೈಮ್ ಒಂದು 3:30, ಸುಮಾರು ಕೆಲಸ ಇತ್ತು. ಬೆಳಗ್ಗೆ ತಾನೇ ಚೈತು ಪೂಜೆ ಮಾಡಿ ಎಲ್ಲ ಇಲ್ಲಿ ಹಣ್ಣಿಟ್ಟಿದ್ಲು, ಬಾಳೆಹಣ್ಣು ತೆಗೆದು ಇಲ್ಲ ಅಡಿಕೆ ಕೆಳಗೆ.
ಅಡಿಕೆನ ಎತ್ಕೊಂಡೈತ, ಅದಕ್ಕೆ ನಾನು ಇಟ್ಟಿಲ್ಲ.
ಫುಲ್ ಕೂತ್ಕೊಂಡಿತ್ತಲ್ಲ ಒಂದು ಕೋತಿ.
ಹೌದಾ? ಇಲ್ಲಿ ಚೈತು ಇವತ್ತು ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೆ ಪಾಪ ಪೂಜೆ ಮಾಡಿ
ಬಾಳೆಹಣ್ಣು ಇಟ್ಬಿಟ್ಟು ಎರಡು ಅಡಿಕೆ ಇಟ್ಟಿದ್ದೆ, ಅಡಿಕೆ ಮಾತ್ರ ಬೀಳ್ಸ್ಕೊಂಡು
ಹಣ್ಣಿಟ್ಟಿದ್ಲು ದೇವ್ರ ಮನೆಗೆ. ಸೀದಾ ನೋಡಿ ಇದು ಇಲ್ಲಿವರೆಗೂ ಬಂದು ದೇವ್ರ ಮನೇಲಿ ಇಟ್ಟಿದ್ದು ಬಾಳೆಹಣ್ಣು ಹೊತ್ಕೊಂಡು ನಾವು ರೂಮಲ್ಲಿ ಮಲಗಿದೀವಿ, ನಾನು ಚೈತು ಇಬ್ರು.
ನಾನ್ ಕಿರ್ಚ್ಕೊಂಡ್ಬಿಟ್ಟೆ,
ಇಲ್ಲೇ
ಅಮ್ಮ ಕೋತಿ ಅಂತ. ಅಪ್ಪ ಅವಾಗ ಎತ್ಬಿಟ್ರು ಹಿಂಗೆ.
ನಮ್ಮನೆಯವ್ರು ಇಲ್ಲೇ ಮಲಗಿದ್ದಾರೆ, ಇವನು ಇಲ್ಲೇ
ಅದು ಆ ಕಿಂಡಿನಲ್ಲಿ ಬಂದೈತಲ್ಲ, ನನಗೆ ಓಡಾಡಕ್ ಜಾಗ ಇಲ್ಲ ಅಲ್ಲಿ.
ಇಲ್ಲಿ ನಮ್ಮ ಮನೆಯವ್ರು ಮಲಗಿದ್ದಾರೆ, ಅಲ್ಲಿ ನಮ್ಮ ಚಿಂಟು ಮಲಗಿದ್ದಾನೆ ಟಿವಿ ನೋಡ್ಕೊಂಡು. ಇವನ್ ಟಿವಿ ನೋಡೋ ಮೂಡಲ್ಲಿ ಕೋತಿ ಹೋಗಿರೋದ್ ನೋಡಿಲ್ಲ ಫ್ರೆಂಡ್ಸ್, ಇದು ಹೋಗಿರೋದ್ ನೋಡಿಲ್ಲ.
ನೋಡೋದು ಹೆಂಗ್ ಹೋಗಿದೆ ಗೊತ್ತಾ? ಇದ್ರ ಮೇಲೆ ಹತ್ತಿ ಹೋಗಿರೋದದು.
ಇರೋ ಒಂದ್ ನಿಮಿಷ, ಒಟ್ನಲ್ಲಿ ನೀನು ಹೋಗಿರೋದ್ ನೋಡಿಲ್ಲ, ಬಾಗ್ಲು ತೆಗ್ದೇ ಇತ್ತು, ಹೋಗಿರೋದ್ ನೋಡಿಲ್ಲ. ಅಲ್ಲಿಂದ ಬಾಳೆಹಣ್ಣು ಎತ್ಕೊಂಡು ನೋಡಿ, ಆ ಬಾಳೆಹಣ್ಣು ಬಿಸಾಕಿರೋದು ಸಿಪ್ಪೆ, ಬಾಳೆಹಣ್ಣು ಎತ್ಕೊಂಡು ಇಲ್ಲಿಂದ ಓಡೋಗಿದೆ. ಓಡೋಗ್ಬೇಕಾದ್ರೆ ನೋಡ್ಕೊಂಡಿವ್ ನಮ್ಮ ಕೋತಿ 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 ಅಂತ.
ಓಡೋಗ್ತಿರ್ಲಿಲ್ಲ, ಹೋದಾಗ್ಲೇ ನಾನು ಹೇಳಿದ್ದು ಅಮ್ಮ ಕೋತಿ ಅಂತ. ಅಪ್ಪ ಅವಾಗ್ಲೇ ಎದೋದ್ರು. ಆ ಅಪ್ಪ ಎದೋಳ್ಸೋಕೆ ಅದು ಓಡಕ್ಕೂ ಒಂದಾಯ್ತು.
ಇಲ್ಲೇ ಕೂತಿದೆ ದಡಿ ಕೋತಿ.
ಈಗ ನಮಗಂತೂ ಸಾಕಾಗಿ ಹೋಗ್ಬಿಟ್ಟಿದೆ. ನಿಮ್ಮಪ್ಪ ಎಲ್ಲೋದ್ರು, ನಿಮ್ಮಪ್ಪಂಗೆ ಮೇಲ್ಗಡೆ ಹೋಗಿ ಹೇಳ್ಬಿಟ್ಟು ಬರ್ಬೇಕಿತ್ಕೊಂಡ್ರು, ಈ ಕಡೆ ಕೂತಿದ್ದಾವೆ ಕೋತಿ ಅಂತ. ಅದೆಲ್ಲೋಯ್ತು ಚಿಕ್ಕದು?
ಅಲ್ಲ, ಆ ಕಡೆ ಹೋಯ್ತು ಆ ಟ್ಯಾಂಕ್ ಸಂದಿಗೆ ಇನ್ನೊಂದು ಕೋತಿ ಬಂತು, ಆ ಕೋತಿ ಜೊತೆ ಆ ಕಡೆ ಹೋಯ್ತು.
ಇಲ್ಲೇ ಕೂತೈತೆ.
ಮೂರ್ ಕೋತಿನೂ ಅಲ್ಲೇ ಇದಾವ ಅಂದ್ರೆ
ನಿಮ್ಮಪ್ಪ ಎಲ್ಲೋದ್ರು?
ಗೊತ್ತಿಲ್ಲ, ಆರಾಮಾಗಿ ನಡೀತಾ ಹೋಯ್ತಾ ಇತ್ತು.
ನೀರ್ ಕುಡಿಯಕ್ ಹೋಗ್ತಿರ್ಬೇಕು.
ಇಷ್ಟು ದಿನ ಹೊರಗಡೆಯಿಂದ ಕಿಟಕಿಗಳನ್ನ ಇಟ್ಕೊಂಡು ನೇತಾಡೋದು, ರೂಮ್ ಹತ್ರ ಬರೋವಂಥದ್ದು, ಅಥವಾ ಹಾಲಲ್ಲಿ ಕಿಟಕಿಯಲ್ಲಿ ಬಂದು ಕೂತ್ಕೊಂಡು ಅಲ್ಲಿಂದ ಕೈ ಹಾಕುವಂಥದ್ದು ಎಲ್ಲ ಕೆಲಸ ಮಾಡ್ತಾಯಿದ್ವು ಕೋತಿಗಳು.
ಹೇಯ್,
ಈಗ ಡೈರೆಕ್ಟ್ ಮನೆ ಒಳಗೆ ಬರೋ ಥರ ಆಗೋಗ್ಬಿಟ್ಟಿದೆ. ಯಾವ ರೀತಿ ಆಗಿದೆ ಅಂದರೆ ನಮಗಂತೂ ಬಾಗಿಲು ತೆಗೆಯೋದಕ್ಕೆ ಭಯ ಆಗುತ್ತೆ. ಬಟ್ ನಮ್ಮ ಮನೆಯವರು ಶೆಕೆ ತೆಗೀರಿ ಬಾಗಿಲು ಅಂತ ಹೇಳ್ತಾರೆ.
ಅದು ನಮ್ಮದು ಎಷ್ಟೆಲ್ಲ ಗ್ರಿಲ್ಲೆಲ್ಲ ಹಾಕಿದರೂ ಕೂಡ ಮುಂದ್ಗಡೆ ಕಂಬಿ ಎಲ್ಲ ಇದ್ದರೂ ಕೂಡ ಅದ್ರ ಮಧ್ಯದಲ್ಲಿ ನುಗ್ಗಿ ಬರೋ ಥರ ಅದು ಪ್ರಯತ್ನ ಮಾಡಿದೆ. ಬಟ್ ಇವತ್ತೇನೆಂದರೆ ಫ್ರೈಡೇ ಅದಾಗಿದ್ದಂಥದ್ದು ಶುಕ್ರವಾರ, ಸೀದಾ ಮನೆ ಒಳಗಡೆ ಬಂದು ಅದು ನಮ್ಮ ಮನೆಯವರು ಹೇಳಬೇಕಂದ್ರೆ ಡೋರ್ ಹತ್ರನೇ ಮಲಗಿದ್ದಾರೆ, ಪಿಲ್ಲೋ ಹಾಕಿ ಹಾಗೆ ಸ್ಟ್ರೈಟಾಗಿ ಅಲ್ಲೇ ಮಲಗಿದ್ದಾರೆ. ಅದು ಅಲ್ಲೇ ಚಿಂಟು ಇದ್ದಾನೆ, ಬಟ್ ಅವ್ರು ಇಬ್ಬರು ಅಪ್ಪ ಮಗಂಗೆ ಇಬ್ಬರು ಗೊತ್ತಾಗಿಲ್ಲ ಅದು ಬಂದಿರೋವಂಥದ್ದು ಕೋತಿ. ಸೀದಾ ಪೂಜಾ ರೂಮ್ಗೆ ಹೋಗಿ ಅಲ್ಲಿ ಇಟ್ಟಿರೋವಂಥದ್ದು ಹಣ್ಣುಗಳ್ನ ತೊಗೊಂಡು ರಿಟರ್ನ್ ಹೋಗ್ಬೇಕಾದ್ರೆ ನಮ್ಮ ಚಿಂಟು ಕಿರ್ಚ್ಕೊಂಡಿದ್ದು. ಬಟ್ ಅದು ನಮಗೆ ಹೆಂಗಾಗೋಯ್ತು ಅಂತಂದರೆ ಅದು ಒಂದು ಸರಿ ಅಭ್ಯಾಸ ಆಯಿತು ಅಂದರೆ ಅದು ಮತ್ತೆ ಮತ್ತೆ ಬರೋದಂತೂ ಸಹಜ ಅಲ್ವಾ. ಹಾಗಾಗಿ ಒಂದು 3 ಕೋತಿ ಫ್ರೆಂಡ್ಸ್ ಇದೇ ಥರ ಬಂದು ಅಕ್ಕಿ ಎಲ್ಲ ಚೆಲ್ಲಿದ್ದಾಯಿತು, ಬಾದಾಮಿ ಪ್ಯಾಕೆಟು ಗೋಡಂಬಿ ಪ್ಯಾಕೆಟು ಕೂಡ ತೊಗೊಂಡು ಹೋಗಿದ್ದಾಯಿತು. ಈಗ ಹಣ್ಣುಗಳ್ನೂ ಬಿಡ್ತಿಲ್ಲ. ಒಂಥರ ನಮಗೆ ಎಲ್ಲೋ ಒಂದು ಕಡೆ ಭಯ ಥರ ಫೀಲ್ ಆಗಿಬಿಟ್ಟಿದೆ ನನಗೆ. ನಂಗೆ ನಿಜವಾಗ್ಲೂ ನಮ್ಮನೇಲಿ ಇದ್ದಾಗಲೇ ನನಗೆ ರಾತ್ರಿ ಹೊತ್ತು ವಿಂಡೋ ತೆಗಿಯೋಕ್ಕೂ ಭಯ. ಬೆಳಗ್ಗೆ ಹೊತ್ತು ಕಣ್ಬಿಟ್ಟಾಗ ಅಲ್ಲೆಲ್ಲಾದರೂ ಬಂದು ಕೂತಿದ್ರೆ ಕಿರ್ಚ್ಕೊಂಬಿಡೋ ಥರ ಫೀಲ್ ಆಗಿಬಿಡುತ್ತೆ ಒಂದೊಂದು ಸರಿ. ಅಪ್ಪಿತಪ್ಪಿ ಸಣ್ಣದು ಮರಿನೂ ಕೂಡ ಇದೆ, ವಿಂಡೋ ಕಿಟಕಿಲಿ ಏನಾದರೂ ಬಂದ್ಗಿಂದ್ಬಿಟ್ರೆ ಅನ್ನೋದೇ ಭಯಕ್ಕೆ ವಿಂಡೋಸ್ ತೆಗಿಯೋಕ್ಕೂ ನಮಗೆ ಭಯ ಶುರುವಾಗ್ಬಿಟ್ಟಿದೆ. ಬಟ್ ಒಂಥರ ಇದೆಲ್ಲನೂ ಕೂಡ ಹೆಂಗೆ ಅಂತಂದರೆ, ಯಾವುದೋ ನಾನು ಊರಲ್ಲಿದ್ದರೂ ಕೂಡ ಇಷ್ಟು ಹೆದ್ರುಕೊತಾ ಇರಲಿಲ್ಲ ನಾನು. ಯಾಕಂದರೆ ನಮ್ಮ ಯಜಮಾನ್ರ ಊರು ನೀವು ಎಲ್ಲ ಸುಮಾರು ಜನ ನೋಡಿದ್ದೀರಾ ಹೇಗಿದೆ ಅಂತ. ತೋಟದ ಮನೇಲಿದ್ದು ಕೂಡ ನಾನು ಒಂದಿನ ಹೆದರ್ಕೊಂಡಿರಲಿಲ್ಲ. ಬಟ್ ಈಗ ಬೆಂಗಳೂರಲ್ಲಿದ್ದೆ ನಂಗೆ ಇರೋದಕ್ಕೆ ಭಯ ಥರ ಫೀಲ್ ಆಗಿಬಿಟ್ಟಿದೆ ಮನೇಲಿ. ನೋಡೋಣ ಯಾವಾಗ ನನಗೆ ಈ ಕೋತಿಗಳಿಂದ ಮುಕ್ತಿ ಸಿಗುತ್ತೆ ಅಂತ. ಫೈನಲಿ ಇವಾಗ ಸಾಯಂಕಾಲ ಆಯಿತು. ನಂಗೆ ಶನಿವಾರ ಬೆಳಿಗ್ಗೆ ಆಲ್ರೆಡಿ ಹೇಳಿದಾಗೆ ತಿಂಡಿ ಏನೂ ಕೂಡ ಮಾಡಿರಲಿಲ್ಲ, ಕ್ಲೀನಿಂಗ್ ಅಂತ ಬೆಳಗ್ಗೆಯಿಂದ ಅದೇ ಕೆಲಸ ಆಗಿತ್ತು. ಮಧ್ಯಾಹ್ನವೂ ಕೂಡ ಅಡುಗೆ ಮಾಡೋಕ್ಕೋಗಿಲ್ಲ. ಸಂಜೆ ಸ್ವಲ್ಪ ಫ್ರೆಶಪ್ ಆಗಿ ಬಂದು ಅಡುಗೆ ಮಾಡಿಬಿಟ್ಟೆ. ಕಡಲೆಕಾಳು ಆಲೂಗೆಡ್ಡೆ ಎಲ್ಲ ಹಾಕಿ ಸಾಂಬಾರು ಮಾಡಿ ಈಗ ಮನೆಯವ್ರಿಗೊಂದು ಕಪ್ ಟೀ, ಹಾಗೆ ನನಗೂ ಕೂಡ ಒಂದು ಕಪ್ ಟೀ ಮಾಡ್ಕೊಳ್ತಿದ್ದೀನಿ. ತುಂಬ ಕೆಲಸ ಮಾಡಿ ಟಯರ್ಡ್ ಫೀಲ್ ಆದಾಗ ಒಂದು ಕಪ್ ಟೀ ಕುಡಿದ್ರೆ ಏನೋ ಒಂಥರ ಫೀಲ್ ಹ್ಯಾಪಿ ಅನ್ನೋಂಗಿರುತ್ತೆ. ಹಾಗೆ ನಂಗೆ ಸುಮಾರು ಜನ ಹೇಳ್ತಾ ಇರ್ತೀರ, ಬೆಲ್ಲ ಹಾಕಿ ಕಾಫಿ ಮಾಡೋದು ಅಥವಾ ಟೀ ಮಾಡಿದ್ರೆ ಹಾಲು ಒಡೆದೋಗಲ್ವಾ ಅಂತ. ಯಾವುದೇ ಕಾರಣಕ್ಕೂ ಒಡೆಯೋದಿಲ್ಲ. ಬಟ್ ಮಾಡುವ ವಿಧಾನ ತುಂಬಾ ಮುಖ್ಯ ಇರುತ್ತೆ. ನೀವು ಫಸ್ಟು ನೀರಲ್ಲಿ ಕಾಫಿ ಪೌಡರ ಅಥವಾ ನೀವು ಟೀ ಪೌಡರ ಏನು ಹಾಕ್ತೀರಾ, ಅವಾಗ ಹಾಕ್ಬೇಕಾದ್ರೆ ಬೆಲ್ಲನೂ ಕೂಡ ಹಾಕಿ ಚೆನ್ನಾಗಿ ಕುದಿಸ್ಕೊಳ್ಳಿ. ಅದು ಬೆಲ್ಲ ಪೂರ್ತಿ ಕರಗಿರಬೇಕು. ಚೆನ್ನಾಗಿ ಅದು ಕುದ್ದು ಬೆಲ್ಲ ಎಲ್ಲ ಕರಗಿದ ನಂತರ ಆಮೇಲೆ ನೀವು ಅದಕ್ಕೆ ಹಾಲು ಸೇರಿಸಿ ಕುದಿಸೋದ್ರಿಂದ ಒಂದು ಸ್ವಲ್ಪನೂ ಕೂಡ ಅಥವಾ ಒನ್ ಟೈಮು ಕೂಡ ಹಾಲು ನಿಮಗೆ ಹೊಡೆಯೋದಿಲ್ಲ. ಇವಾಗ ನೋಡಿ ಎಷ್ಟೊತ್ತು ನಾನಿಲ್ಲಿ ಕುದಿಸ್ತಾ ಇದ್ದೀನಿ, ಹಾಲು ಹೊಡಿತಾ ಇಲ್ಲ. ಆಗಿನ ಕಾಲದಲ್ಲೆಲ್ಲ ಇದೇ ರೀತಿಯೇ ಅಲ್ವಾ ಮಾಡಿ ಕುಡಿತಾ ಇದ್ದಿದ್ದು, ಬೆಲ್ಲದಲ್ಲೇ ಕಾಫಿ ಜಾಸ್ತಿ ಕುಡಿತಾ ಇದ್ದಿದ್ದು, ಟೀನೂ ಅಷ್ಟೇ. ನಾವು ಇವಾಗ ಏನಾಗ್ಬಿಟ್ಟಿದ್ದೀವಿ, ಸಕ್ಕರೆಗೆ ಅಡಿಕ್ಟ್ ಆಗಿಬಿಟ್ಟು ಬೆಲ್ಲ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಅನ್ನೋದು ಆಗೋಗ್ಬಿಟ್ಟಿದೆ. ಬಟ್ ಬೆಲ್ಲ ಯೂಸ್ ಮಾಡಿದರೆ ತುಂಬಾ ಒಳ್ಳೆಯದು.
ಓಕೆ, ಫೈನಲಿ ನಮ್ಮ ಕೆಲಸ ಎಲ್ಲ ಮುಗೀತು. ಬಟ್ ಇನ್ನು ಹಣೆ ಪೂರ್ತಿ ಇಟ್ಟಿಲ್ಲ, ಅಂದರೆ ಮುಖಕ್ಕೊಂದು ಕ್ರೀಮು ಹಚ್ಚಿಲ್ಲ, ಜಸ್ಟ್ ಸ್ನಾನ ಮಾಡ್ಕೊಂಬಂದು ಒಂದು ಕಪ್ ಟೀ ಆ್ಯಂಡ್ ಬಿಸ್ಕೆಟ್.
ಖಾಲಿ ಇದೆ ಸೆಂಟರ್, ಸ್ವಲ್ಪ ಜೋಡಿಸ್ಬಿಟ್ಟು ಕೊಡ್ತೀನಿ.
ಸೈಕು ಜೋಡಿಸ್ತಾ ಇದ್ದಾಳೆ. ನ್ಯೂಟ್ರಿ ಚಾಯ್ಸ್ ಆ್ಯಂಡ್ ಗುಡ್ಡೆ ಬಿಸ್ಕೆಟ್ ಎರಡರಲ್ಲಿ ಯಾವುದಾದ್ರೂ ತೊಗೊಂಡು ತಿನ್ನಿ ಅಂತ ನಮ್ಮನೇಲಿ ಅವೆರಡೇ ಜಾಸ್ತಿ ತರೋದು. ಅಯ್ಯೋ, ಅದು ಬಿಟ್ಟು ಜಾಸ್ತಿ ತರೋಲ್ಲ. ನಮ್ಮ ಮಕ್ಕಳು ಎಲ್ಲ ತಲೆ ಸ್ನಾನ ಮಾಡಿ ರೆಡಿ ಇದ್ದೀವಿ ದೇವಸ್ಥಾನಕ್ಕೆ ಹೋಗೋಕ್ಕೆ, ಅಮ್ಮ ಮನೆಗೆ ಹೋಗೋಕ್ಕೆ, ಎಲ್ಲದಕ್ಕೂ. ಅದಕ್ಕೂ ಮುಂಚೆ ಒಂದು ಕಪ್ ಟೀ ಕುಡಿದು.
ಇವಾಗ ತಗೊಳ್ಳಿ ಬನ್ನಿ.
ಏನು ನಾನೇ ಬಿಸ್ಕೆಟ್ ಮಾಡಿರೋದು? ನಾನು ನಿಮ್ಮ ಅಪ್ಪಂಗೆ ಅದು ನ್ಯೂಟ್ರಿಚರ್ ಸಪ್ರೇಟ್ ಇಟ್ಟು ಬಿಸ್ಕೆಟ್ ಏನೋ ನಾನೇ ಮಾಡಿರೋಂಗೆ ಇಟ್ಕೊಂಡು ಪ್ಲೇಟಲ್ಲಿ ನೋಡಿ ಬಿಸ್ಕೆಟ್ ಅಂತ ಹೇಳೋಕ್ಕೆ ರೆಡಿ ತೊಗೊಂಬಂದಿರೋದು ಅಷ್ಟೇ. ಇನ್ನು ನಾಳೆಲ್ಲ ಸ್ವಲ್ಪ ಇನ್ನು shopping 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 ಕೆಲಸ ಇನ್ನು.
ನೀವೆಲ್ಲ ಹೋಗ್ತಿದ್ದೀರ.
ಎಷ್ಟು ದೂರ ಆಗುತ್ತೆ ಅಷ್ಟು ದೂರ ಓಡ್ತಾ ಇರೋದು.
ಹೌದು ಫ್ರೆಂಡ್ಸ್, ನಾನು ಮನೆ ಬಿಟ್ಟು ಹೋಗ್ತಾ ಇದ್ದೀನಿ ಇವಾಗ.
ನಾನು ನಮ್ಮಮ್ಮನ ಬ್ಯಾಟ್ ಬಾಲ್ ಕೊಡ್ಸೋವರೆಗೂ ನಾನು ಬಿಡಲ್ಲ ನಮ್ಮಮ್ಮನ.
ನೋಡಿ, ನಾನು ಎಲ್ಲೂ ಹೋಗಂಗಿಲ್ಲ, ನಾನು ಎಲ್ಲೂ ಇದು ಮಾಡೋಂಗಿಲ್ಲ.
ನಾನು ಡಿಮಾರ್ಟ್ ಕರ್ಕೊಂಡು ಹೋಗಿ ಫಸ್ಟು.
ಹೊರಗಡೆ ಹೋಗೋಣ ಅಂತ ಅನ್ನೋ ಹಾಗೆ ಇಲ್ಲ ನನ್ನ ಮಗನಿಗೆ.
ಡಿಮಾರ್ಟ್ ಕರ್ಕೊಂಡು ಹೋಗಿ ಫಸ್ಟು ಅಂತ ಇದ್ದೀನಿ, ನಮ್ಮಮ್ಮ ಕರ್ಕೊಂಡು ಹೋಗ್ತಿಲ್ಲ.
ನೋಡಿ, ಬೆಳಗ್ಗೆಯಿಂದ ಇಡೀ ಮನೆ ಕ್ಲೀನ್ ಮಾಡಿ, ಎಲ್ಲ ಸ್ಕ್ರೀನ್ ಚೇಂಜ್ ಮಾಡಿ, ಬೆಡ್ಶೀಟ್ ಚೇಂಜ್ ಮಾಡಿ, ಎಷ್ಟು ಕೆಲಸ ಮಾಡಿ, ಮಧ್ಯಾಹ್ನ ಹೇಳಬೇಕಂದ್ರೆ ಅಡುಗೆನೂ ಕೂಡ ಮಾಡಿಲ್ಲ.
ನಾನೇನು
ಬರೀ ಮಜ್ಜಿಗೆ ಅನ್ನ ಇಷ್ಟೇ. ಈಗ ಕಡಲೆಕಾಳು ಸಾಂಬಾರು ಮಾಡಿದ್ದು, ಸ್ಮೆಲ್ ಮಾತ್ರ ಗಮ್ಮಂತ ಇದೆ. ಮಧ್ಯರಾತ್ರಿಗೆ ಇದು ಓವರ್ ಆಯಿತು.
ಹ್ಞೂ
ಹೀಗೆ ಆಡ್ಕೊಂಡು ನಿನ್ನೆ ಅಪ್ಪ ಮಗ ಇಬ್ಬರು ಕೂತ್ಕೊಂಡು ಕೋತಿ ಕತೆನ ನಮ್ಮ ಮನೆ ಒಳಗೆ ತೊಗೊಂಬಂದಿದ್ರು. ಯಾಕೋ ಅಪ್ಪ ನಮಗಂತೂ ಸಖತ್ ಭಯ ಶುರು ಆಗ್ಬಿಟ್ಟಿದೆ ಈ ನಡುವೆ. ಎಲ್ಲ
ಕೋತಿ ತಲೆ ಮೇಲೆ ಬಂತು, ಇವಾಗ ಮನೆ ಒಳಗಡೆ ಬಂತು, ನೆಕ್ಸ್ಟ್ ಏನೇನೆಲ್ಲ ಆಗುತ್ತೋ. ಮನೆಗೆ ಬಂದು ಇಲ್ಲ, ಮನೆಗೆ ಬಂದು ಬೆಡ್ರೂಮ್ ಹೋಗಿ ಮಲ್ಕೊಳ್ಳುತ್ತದೆ ನೆಕ್ಸ್ಟ್.
ನೆಕ್ಸ್ಟ್ ಚಿಂಟೂರ್ ಹತ್ಕೊಂಡು ಹೋಗ್ಬಿಡ್ಲಿ.
ಚಿಂಟು ಪಕ್ಕ ಅಲ್ಲ, ಚಿಂಟು ಪಕ್ಕ ಮಲ್ಗತ್ತದು ನಿಜ.
ನೀನ್ ಜೋ ಜೋ ಲಾಳಿ ಹಾಡಪ್ಪ.
ಇಲ್ಲ,
ಕಿಟಕಿ ಹತ್ರ ಬಂದು ನಿಂತ್ಕೊಳ್ಳುತ್ತೆ. ಅದು ಏನು ಮಾಡಿದ್ರು ಹೋಗ್ತಾ ಇಲ್ಲ ಫ್ರೆಂಡ್ಸ್. ಯಾರಾದರೂ ಸಜೆಷನ್ ಮಾಡಿ ಏನಾದರೂ.
ಅದಕ್ಕೆ ಅಪ್ಪನ ಫ್ರೆಂಡಿಗೆ ಹೇಳಿದಾರೆ ಇವಾಗ.
ಹೇಳಿದ್ರಾ ಏನಂತ?
ಫೋನ್ ಮಾಡಿದ್ರೆ ಹತ್ರ ಹೇಳಿದ್ರು, ಕೋತಿ ಕಾಟ ಆಗಿದೆ, ಬಂದು ಹಿಡ್ಕೊಂಡು ಹೋಗಿ ಯಾರಿಗಾನ ಹೇಳಿ, ಏನಾದರೂ ಕೆಲಸ ಕೊಡ್ತೀನಿ ಅವ್ರಿಗೆ, ಇದನ್ನು ಹಿಡ್ಕೊಂಡು ಹೋಗೋದು ಕೆಲಸ.
ಅವ್ರು ನೋಡ್ತೀವಿ.
<laughs> ನಿಜವಾಗ್ಲೂ ಫ್ರೆಂಡ್ಸ್ ಸಖತ್ತು ಹಿಂಸೆ ಆಗೋಗ್ಬಿಟ್ಟಿದೆ ನೋಡಿ. ಹಿಂಗೆ ಬಾಗಿಲು ತೆಗೆದು ಕೂರಂಗೂ ಇಲ್ಲ. ಮೂರು ಕೋತಿಗಳು ಸೇರ್ಕೊಂಬಿಟ್ಟು ಬರೀ ಎಲ್ಲೂ ಹೋಗ್ತಾ ಇಲ್ಲ. ನಮ್ಮ ಬಿಲ್ಡಿಂಗ್ನೇ ಸುತ್ತು ಹೊಡೆದು ಬಿಟ್ಟಿದ್ದಾವೆ, ಈ ಕಡೆ ಆ ಕಡೆ ಮೇಲೆ.
ಯಾವ ಬಿಲ್ಡಿಂಗ್ ಹೋಗ್ತಿಲ್ಲ, ನಮ್ಮ ಬಿಲ್ಡಿಂಗ್ ಬಂದು ಮಾತ್ರ ಇದೆ ಅದು.
ರಾತ್ರಿ ಹೊತ್ತು ಕಿಟಕಿ ಹತ್ರ ಜೋಗಾಡ್ಕೊಂಡು ಓಡ್ತಾ ಇರೋದು.
ನಮ್ಮನೆ ನಮ್ಮನೆ ಕಿಟಕಿ ಹತ್ರ ಇಲ್ಲಿ ಬಂದು ನೇತಾಡುತ್ತೆ, ಅಲ್ಲಿ ಇಟ್ಕೊಂಡು ಅಲ್ಲಿ ಕಿಟಕಿನೇ ಬಂದು ಇಟ್ಕೊಳ್ಳುತ್ತೆ. ನಾವು ಕಿಟಕಿ ತೆಗಿಯಂಗಿಲ್ಲ. ಈ ಶೆಕೆಲಿ ಬಾಗಿಲು ತೆಗೆದೆ ಹೆಂಗಿರೋಕ್ಕಾಗತ್ತೆ ಹೇಳಿ ಅಲ್ವಾ? ಅಲ್ಲಿ ಕಿಟಕಿ ತೆಗೆದ್ರೆ ಅಲ್ಲೇ ಬಂದು ನೇತಾಡೋದು, ಬಾಗಿಲು ತೆಗೆದ್ರೆ ಇಲ್ಲೇ ಬರೋದು.
ಒಳಗೆ ಬಂದ್ಬಿಡುತ್ತೆ.
ನಮ್ಮ ಅಕ್ಕಂದು
ಹಿಂಗೆ ಹಿಂಗೆ ಹೋಗುತ್ತೆ. ನಾವೆಲ್ಲ ಇಲ್ಲೇ ಇದ್ದರೂ ಕೂಡ ಏನು ತಲೆ ಕೆಡಿಸ್ಕೊಳ್ಳೋದಿಲ್ಲ ಅದು.
ನಿಮ್ಮ ಪಾಡಿಗೆ ನೀವಿರಿ, ನನ್ನ ಪಾಡಿಗೆ ನಾನು ಊಟ ಹುಡ್ಕೋತೀನಿ, ಹೋಗ್ತೀನಿ ನಾನು ಆರಾಮಾಗಿ.
ಅದು ಸೀದಾ ಪೂಜಾ ರೂಮ್ವರೆಗೂ ಹೋಗಿ ಯಪ್ಪಾ.
ಸದ್ಯಕ್ಕೆ ಏನು ಬೀಳ್ಸಿಲ್ಲ. ನನ್ನ ಅಮ್ಮ ಕೋತಿ ಅದಿದ್ರೆ ಅಲ್ಲೆಲ್ಲ ಬೀಳ್ಸಿ ಹೋಗಿರೋದಷ್ಟೇ ಕತೆ, ಸದ್ಯಕ್ಕೆ ಕೇಳಲಿಲ್ಲ.
ಕಳ್ಸದ್ ಕಾಯಿ ಎತ್ಕೊಂಡಿಲ್ವಲ್ಲ ಪುಣ್ಯಕ್ಕೆ, ಅಲ್ಲೇ ಬಿಟ್ಟು ಹೋಗಿತ್ತಲ್ಲ, ಬರೀ ಬಾಳೆಹಣ್ಣು ಎತ್ಕೊಂಡು ಹೋಯ್ತು.
ಪೂಜಾ ರೂಮೆಲ್ಲ ಅದಕ್ಕೆ ಕ್ಲೋಸ್
ಅದು ಬಾಳೆ ತಾನೇ ಅದಕ್ಕೆ ತುಂಬ ಇಷ್ಟ, ಬಾಳೆಹಣ್ಣು ತಾನೇ ಇಷ್ಟ, ಇನ್ನು ಕಾಯಿ ಇಷ್ಟ ಅನ್ನೋದಕ್ಕೆ.
ಪೂಜಾ ರೂಮೆಲ್ಲ ಕ್ಲೋಸ್ ಮಾಡಿಟ್ಟಿದ್ದೀವಿ. ಏನಾದರೂ ಸಜೆಷನ್ ಇದ್ದರೆ ಹೇಳಿ, ಹೇಗೆ ಓಡಿಸೋದು ಅಂತ. ಸಖತ್ತು ಕಷ್ಟ ಆಗಿಬಿಟ್ಟಿದೆ ನಮಗೆ.
ಪಟಾಕಿ ಫ್ರೆಂಡ್ಸ್,
ಹಾಕಿದ್ರು ಓಡೋದು ಹೋಗ್ತಿಲ್ಲ. ಅದಕ್ಕೆ ಅಪ್ಪ ಹೇಳ್ತಾರೆ ಇವಾಗ ಕ್ಯಾಟಪಿಲ್ಲರ್ ಒಂದು ನೋಡ್ಬೇಕಂತ.
ಕ್ಯಾಟ್ರ್ ಪಿಲ್ಲರ್ ಅಲ್ಲಪ್ಪ, ಕ್ಯಾಟ್ರ್ ಪಿಲ್ಲರ್ ಅಂದ್ರೆ ಹುಳ.
ಮತ್ತಿನ್ನೇನಕ್ಕ?
ಕ್ಯಾಟ್ರಬಲ್.
ಕ್ಯಾಟಪಿಲ್ನ ತಂದು ನೋಡ್ಬೇಕು ಅಂತ ಅಪ್ಪ ಹೇಳಿದ ಲಾಸ್ಟ್. ಇಲ್ಲಾಂದ್ರೆ ಅವ್ರು ಹೇಳಿರೋದನ್ನ ಕೆಲಸ ಕೇಳಬೇಕು.
ಓಕೆ, ಚಲೋ ಚಲೋ.
ಹೆದ್ರುಕೊಂಡು ಕೂರಂಗಾಗಿದೆ ಈಗ ನಮಗೆ. ನನ್ನ ಮಕ್ಕಳಂತೂ ಆಚೆ ಹೋಗೋಕ್ಕೆ ಹೆದ್ರುಕೋ. ನನ್ನ ಚಿಂಟುಗೆ ರಾತ್ರಿ ಜ್ವರ ಫುಲ್ಲು, ಜ್ವರ ಎಲ್ಲ ಕಂಪ್ಲೀಟ್ ಹೋಗಿತ್ತು, ಒಂದು ಸ್ವಲ್ಪನೂ ಇರಲಿಲ್ಲ, ಆರಾಮಾಗಿದ್ದ, ಮೆಡಿಸಿನ್ಸ್ ಏನೂ ತೊಗೋತಾ ಇರಲಿಲ್ಲ. ಬಟ್ ನಿನ್ನೆ ಬಂದಿದ್ದದು ಮನೆ ಒಳಗಡೆ ಕಿರ್ಚಾಡ್ ಕೂಗಾಡಿದ್ದಕ್ಕೆ ಸಂಜೆಗೆ ಮತ್ತೆ ಜ್ವರ ಶುರು ಆಗೋಯ್ತು
ಹ್ಞೂ.
ಅಂತ.
ಅದಕ್ಕೆ ರಾತ್ರಿ ಹೊತ್ತು ಎದ್ದಿ ಅದೆಲ್ಲ ನೋಡ್ಕೊಂಡು ಹೋಗೋದು ಅನ್ನೋದು.
ರಾತ್ರಿ ಎಲ್ಲ
ಅದು ಕೋತಿ ಬರೋದಂದ್ರೆ ನದಿಗೆ ಭಯ ರಾತ್ರಿ ಹೊತ್ತಲ್ಲ ಫುಲ್ಲು. ಮೊದಲೇ ಕೋತಿ ಹೊತ್ತು ಬಂದ್ಬಿಟ್ಟಿದೆ ಮನೆಗೆ, ಅಭ್ಯಾಸ ಆಗ್ಬಿಟ್ಟಿರ್ತದು. ಒಂದು ಸತಿ ಬಂದರೆ ಎಲ್ಲ ಸತಿನೂ ಬರುತ್ತದು.
ಅದು ಏನು ಒಂದು ಅದು ದೊಡ್ಡದು ಬೇರೆಲ್ಲ, ಏನಾದರೂ ಹೆದ್ರಿಸೋಕೆ ಹೋದ್ರೆ ನಮಗೆ ಹಾಂ ಅದು ಅಂದರೆ ಒಂದು ಈ ಕಡೆ ಇರುತ್ತೆ, ಒಂದು ಆ ಕಡೆ ಇರುತ್ತೆ, ಒಂದೊಂದು ಒಂದೊಂದು ಕಡೆ ಇರುತ್ತೆ.
ಒರ್ ಒರ್.
ಒಂದಕ್ಕೆ ಒಂದು ಕಡೆ ಏನಾರು ಮಾಡೋಕೆ ಹೋದ್ರೆ ಇನ್ನೊಂದು ಕಡೆಯಿಂದ ಇನ್ನೊಂದು ಬರುತ್ತೆ,
ನಾವು ಮಧ್ಯೆ ಇದ್ರೆ, ನಾವು ಮಧ್ಯೆ ಇಲ್ಲಿದ್ರೆ ಇಲ್ಲೊಂದು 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 ಇರುತ್ತೆ. ನಾವು ಹಿಂಗೆ ಹೋದಂದ್ರೆ ಇಲ್ಲಿ ಗೋಡೆ ಇರುತ್ತೆ. ಏನು ಮಾಡೋಣ ಅವಾಗ?
ಚಿಂಟು ಸೈಡಿಗೆ ಬಿಡೋದು.
<laughs>
ಆಗ್ಬಿಡುತ್ತೆ. ಇವಾಗ ಹೋಗಬೇಕು, ಫ್ರೆಶ್ ಅಪ್, ಸ್ನಾನ ಮಾಡಿದ್ದಾಯಿತು. ಹಣೆಗೆ ಒಂಚೂರು ಬೊಟ್ಟಿಟ್ಟು ಕ್ರೀಮು ಪೌಡ್ರ್ ಹಾಕಿ ಅಮ್ಮ ಮನೆಗೆ ಹೋಗಿ ಅಮ್ಮನ ಮಾತಾಡಿಸ್ಕೊಂಡು ಅಲ್ಲಿಂದ ನೆಕ್ಸ್ಟು ದೇವಸ್ಥಾನ.
ಡಿಮಾರ್ಟ್.
ಡಿಮಾರ್ಟ್ ನಾಳೆ ಹೋಗೋದು, ಇವತ್ತಾಗಲ್ಲ ನಂಗೆ, ಇವತ್ತು ಫುಲ್ ಟಯರ್ಡ್ ಆಗಿದೆ ನಂಗೆ.
ಚೈತುದು ಇನ್ನೂ ರಿಸಲ್ಟ್ ಬಂದಿಲ್ಲ. ಅವಳ ರಿಸಲ್ಟ್ ಬಂದಮೇಲೆ ಏನು ಕೇಳ್ತಾಳೋ ಗೊತ್ತಿಲ್ಲ, ಬಟ್ ಚಿಂಟುದು ಮಾತ್ರ ಫಸ್ಟ್ ಬಂತು. ಹಾಗಾಗಿ ಬ್ಯಾಟು ಬಾಲ್ ಅಂತ ಹಠ ಹಿಡಿದು ಕೂತ್ಬಿಟ್ಟಿದ್ದಾನೆ. ಕೊಡಿಸ್ತೀನಿ ಅಂತ ಹೇಳಿದ್ದೀನಿ, ಬಟ್ ಆದರೂ ಅವನಿಗೆ ಕೊಡಿಸೋವರೆಗೂ ಸಮಾಧಾನ ಇಲ್ಲ ಅನ್ನೋ ಥರ ಆಗೋಗ್ಬಿಡುತ್ತೆ. ನನಗಂತೂ ಇವತ್ತು ಬೆಳಗ್ಗೆಯಿಂದ ಕೆಲಸ ಮಾಡಿ ಸಾಕಾಗಿತ್ತು. ಜೊತೆಗೆ ಇಲ್ಲಿ ಅಮ್ಮ ದೇವಸ್ಥಾನಕ್ಕೆ ಹೋಗೋದಿತ್ತಲ್ಲ, ಹಾಗೆ ಅಮ್ಮ ಮನೆಗೂ ಕೂಡ ಸಾಂಬಾರು ಕೊಟ್ಟು ಹೋಗೋಣ ಅಂತ ಹೇಳಿ ಬಂದೆ. ಕಡಲೆಕಾಳು ಆಲೂಗೆಡ್ಡೆ ಹಾಕಿ ಸಾಂಬಾರು ಮಾಡಿದ್ನಲ್ಲ ಅದು. ಯಾಕಂದರೆ ಅಮ್ಮ ಫುಲ್ ಇವತ್ತು ಅವರು ಫುಲ್ ಕ್ಲೀನಿಂಗ್ ಕೆಲಸದಲ್ಲಿದ್ದರು, ಇಡೀ ಬಿಲ್ಡಿಂಗ್ ಮೇಲಿಂದ ಎಲ್ಲ ಕ್ಲೀನ್ ಮಾಡುವಂಥದ್ದು. ಅಂದರೆ ಒಬ್ಬರನ್ನ ಹೆಲ್ಪರ್ನ ಕರೆಸ್ಕೊಂಡಿರ್ತಾರೆ, ಅವರು ಎಲ್ಲ ಮಾಡ್ಕೊಂಬರ್ತಾರೆ. ಬಟ್ ಆದರೂ ಅಮ್ಮನಿಗೂ ಅದು ಸಮಾಧಾನ ಆಗಲ್ಲ, ಅವ್ರಿಗೂ ಒಂದು ಸರಿ ಮಾಡಿದ್ರೆ ಅವ್ರಿಗೆ ಸಮಾಧಾನ ಅನ್ನೋ ಥರ. ಹಾಗಾಗಿ ಈಗ ಇಲ್ಲ ಅಮ್ಮನಿಗೂ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳಿಕೊಂಡು ಬಂದಿದ್ದಂಥದ್ದು. ಜೊತೆಗೆ ಅಮ್ಮನ ನಾನು ಜಾಸ್ತಿ ಮಾತಾಡ್ಸೋಕ್ಕೂ ಆಗಲಿಲ್ಲ, ಜೊತೆಗೆ ಮನೆ ಒಳಗಡೆನೂ ಕೂಡ ನಾನು ಹೋಗಿಲ್ಲ, ಯಾಕಂದರೆ ಫುಲ್ಲೆಲ್ಲ ನೀರಾಗಿತ್ತು. ಜಸ್ಟ್ ಹಂಗೆ ಹೊರಗಡೆ ನಿಂತ್ಕೊಂಡೆ ಮಾತಾಡಿಸ್ಕೊಂಡು, ಇನ್ನು ಹೋದರೆ ಗೊತ್ತಲ್ಲ ಟೈಮಾಗಿ ಹೋಗ್ಬಿಡುತ್ತೆ, ನಾನು ದೇವಸ್ಥಾನಕ್ಕೆ ಬೇರೆ ಹೋಗಬೇಕಿತ್ತು ಅಂದ್ಬಿಟ್ಟು ಹೊರಗಡೆ ಅಷ್ಟೇ ಮಾತಾಡಿಸ್ಕೊಂಡು ಮಕ್ಕಳು ಮಾತ್ರ ಮನೆ ಒಳಗಡೆ ಹೋಗ್ಬಿಟ್ಟು ಸಾಂಬಾರೆಲ್ಲ ಇಟ್ಬಿಟ್ಟು ಬಂದರು. ಇಲ್ಲಿಂದ ನಾನು ಸೀದಾ ದೇವಸ್ಥಾನಕ್ಕೆ ಹೋಗಿ ಆನಂತರ ಸ್ವಲ್ಪ ತರಕಾರಿ ಎಲ್ಲ ತೊಗೊಳೋದಿತ್ತು, ಅದೆಲ್ಲ ತೊಗೊಂಡು.
ಓಕೆ ಫ್ರೆಂಡ್ಸ್, ಆಯಿತು. ದೇವಸ್ಥಾನದಿಂದ ಬಂದೆ. ದೇವಸ್ಥಾನದಲ್ಲೆಲ್ಲ ಏನು ವೀಡಿಯೋ ಮಾಡೋಕ್ಕೆ ಹೋಗ್ತಿಲ್ಲ, ಯಾಕಂದ್ರೆ ಪ್ರತಿ ವಾರ ಹೋಗ್ತಾನೆ ಇರ್ತೀವಲ್ಲ, ಸ್ವಲ್ಪ ಜನ ರಶ್ಶು ಜಾಸ್ತಿ ಇರ್ತಾರೆ. ಅದು ಶನಿವಾರ ಹೊತ್ತಂತೂ ಸಿಕ್ಕಾಪಟ್ಟೆ ಜನ, ಹಾಗಾಗಿ ಅಲ್ಲಿ ವೀಡಿಯೋ ಅದೆಲ್ಲ ಏನು ಮಾಡೋಕ್ಕೆ ಹೋಗಲ್ಲ. ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಅಮ್ಮ ಮನೆಗೆ ಹೋದೆ, ಅಮ್ಮ ಪೂರ್ತಿ ನೋಡಿದ್ರಲ್ಲ ನೀವೇ, ಫುಲ್ ಎಲ್ಲ ಕ್ಲೀನಿಂಗ್ ಕೆಲಸದಲ್ಲಿದ್ದರು. ಇನ್ನು ಅಲ್ಲಿ ಮಾತಾಡೋದೆಲ್ಲಿ, ಅವ್ರನ್ನ ಮಾತಾಡ್ಸೋದೆಲ್ಲಿ, ಫುಲ್ ಬ್ಯುಸಿ ಇದ್ದಾರೆ ಅಂದ್ಬಿಟ್ಟು ನಾನು ಮನೆ ಒಳಗೂ ಕೂಡ ಹೋಗಿಲ್ಲ, ಯಾಕಂದರೆ ಫುಲ್ ಎಲ್ಲ ತೊಳಿತಾ ಇದ್ರಲ್ಲ. ಹಾಗೆ ಚೈತುಗೆ ಕೊಟ್ಬಿಟ್ಟು ಚಿಂಟುನೇ ಇಟ್ಬಿಟ್ಟು ಬಂದರು. ಹಾಗೆ ಹಾಲು ಮೊಸರು ತುಪ್ಪ ಎಲ್ಲ ಹೇಳಿದ್ದೆ, ಅದು ಎಲ್ಲ ತಂದಿಟ್ಟಿದ್ರು ಅಪ್ಪ ಆಲ್ರೆಡಿ ಮನೇಲಿ. ಹಾಗೆ ನಾನು ಇವಾಗ ಬರ್ತಾ ಫುಲ್ ತರಕಾರಿ ಶಾಪಿಂಗ್ ಮಾಡಿಕೊಂಡು ಬಂದಿದ್ದಂಥದ್ದು. ಇದು ಕ್ಯಾಪ್ಸಿಕಮ್ ಅಲ್ಲ, ಕ್ಯಾಪ್ಸಿಕಮ್ ಅಲ್ಲ, ಸಾರಿ, ಬಜ್ಜಿ ಮೆಣಸಿನ್ಕಾಯಿ. ಎಲ್ಲ ಬಿಸಿಲಿಗೆ ಬಾಡೋಗಿ ಬಂಕ್ ಆಗೋಗಿದ್ದಾವೆ, ಫುಲ್ಲು ಬಾಡೋಗಿದ್ದಾವೆ. ಅವರು ಏನು ಮಾಡೋದು, ಅಷ್ಟು ಬಿಸಿಲಿದೆ, ಎಷ್ಟೇ ಫ್ರೆಶ್ ಆಗಿರೋ ತರಕಾರಿ ತಂದರೂ ಕೂಡ ಎಲ್ಲ ಬಾಡೋಗ್ತಾನೆ ಇದೆ ಅಂತ ಅವರು ಹೇಳ್ತಾಯಿದ್ರು. ಏನು ಮಾಡೋಂಗಿಲ್ಲ. ಓಕೆ, ಹಾಗೆ ಸೌತೆಕಾಯಿ. ಏನಿನ್ನು ಎರಡೇ ದಿನ ಇರೋದಲ್ವ ಹಬ್ಬ, ನಾಳೆ ನಾಡಿದ್ದು ಎರಡೇ ದಿನ. ಇವತ್ತು ಶನಿವಾರ, ಇನ್ನು ಭಾನುವಾರ ಸೋಮವಾರ 2 ದಿನ. ಇನ್ನು 2 ದಿನಕ್ಕೆಲ್ಲ ಮತ್ತೆ ತರಕಾರಿ ಶಾಪಿಂಗ್ ಅಂತ ಯಾರು ಹೋಗ್ತಾರೆ? ಹಂಗಾಗಿ ಏನು ಅಡುಗೆ ಮಾಡೋದು ಎತ್ತ ಅಂತ ಅಂದ್ಕೊಂಡು ಬಂದೆ. ಹಂಗೂ ಮಾವಿನಕಾಯಿ ತೊಗೊಳ್ಳೋಣ ಚಿತ್ರಾನ್ನಕ್ಕೆ ಅಂತ ಹೇಳಿ ಮಾವಿನಕಾಯಿ ನೋಡಿದ್ರೆ ಎಲ್ಲ ಬರೀ ತೋತಾಪುರಿ ಮಾವಿನಕಾಯಿ ಇದೆ, ಹುಳಿ ಮಾವಿನಕಾಯಿ ಇರಲಿಲ್ಲ. ಹಾಗಾಗಿ ಮಾವಿನಕಾಯಿ ಒಂದು ತರಲಿಲ್ಲ. ಬೀನ್ಸು, ಬೆಂಡೆಕಾಯಿ my favourite. ಹಂಗೆ ನಮ್ಮ ಚಿಂಟು ಚೈತು ಎಲ್ಲರಿಗೂ ಅಷ್ಟೇ ಬೆಂಡೆಕಾಯಿ ಅಂದರೆ ತುಂಬ ಇಷ್ಟ. ಬೆಂಡೆಕಾಯಿ, ಬದನೆಕಾಯಿ, ಎದೆಕೋಸು ಎಲ್ಲ ಸ್ವಲ್ಪ ಅಷ್ಟಿಷ್ಟು ತರಕಾರಿ ಎಲ್ಲ ತಂದಿದ್ದೀವಿ. ಹಾಗೆ ಟೊಮೆಟೊ ಎಲ್ಲ ತಂದೆ, ಬಟ್ ಈರುಳ್ಳಿ ಒಂದು ತರಲಿಲ್ಲ. ಅಷ್ಟರಲ್ಲಿ ಮನೆಯವ್ರು ಫೋನ್ ಮಾಡಿದ್ರು, ಅರ್ಜೆಂಟಾಗಿ ಮನೆಗೆ ಹೋಗ್ಬಿಟ್ಟು ಅವ್ರೇನೋ ಅಲ್ಲೊಂದು ಡಾಕ್ಯುಮೆಂಟ್ ಮರ್ತು ಹೋಗ್ಬಿಟ್ಟಿದ್ರು, ವಾಟ್ಸಪ್ಪಲ್ಲಿ ಫೋಟೋಸ್ ತೆಗೆದು ಕಳಿಸ್ತೀಯಾ ನನಗೆ ಅಂತ. ಹೀಗೆ ಏನೋ ತರೋಣ ಅಂತ ಹೋಗ್ತೀವ, ಅವರ ಒಂದು ಕೆಲಸದಲ್ಲಿ ಕರೆದಿದ್ದಕ್ಕೆ ಈರುಳ್ಳಿ ತೊಗೊಳ್ದೆ ಹಂಗೆ ಅಲ್ಲಿ ಓಡ್ ಬಂದ್ವಿ ದೇವಸ್ಥಾನದಿಂದ ಸೀದಾ. ಈಗಿನೇನು ಅಡುಗೆ ಎಲ್ಲ ಏನೂ ಮಾಡೋ ಹಾಗಿಲ್ಲ, ಇಷ್ಟೇ. ಒಬ್ಬ ಅಡುಗೆ ಎಲ್ಲ ಏನು ಮಾಡೋ ಹಾಗೇನಿಲ್ಲ. ಇನ್ನು ಏನಿದ್ರು ಇವೆಲ್ಲ ಸ್ವಲ್ಪ ತೊಳೆದು ಕ್ಲೀನ್ ಮಾಡಿ ಎತ್ತಿಡೋ ಅಂಥದ್ದು. ಇಲ್ಲಿ ಪಟ್ ಪಟ್ ಅಂತ ಬೀಳ್ತಾನೆ ಇದೆ. ಮಕ್ಕಳು ಮೂವಿ ಹಾಕ್ಕೊಂಡು ಕೂತರು. ಓಕೆ ಫ್ರೆಂಡ್ಸ್, ಇವತ್ತಿನ ಡೇ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಸಿಗೋಣ ಇನ್ನೊಂದು ವ್ಲಾಗಲ್ಲಿ ಅಂತ ಹೇಳ್ತಾ, bye friends, thank you for watching, bye.